ನಮಸ್ಕಾರ, Karnataka Tak ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಇಂದು ನನ್ನೊಂದಿಗೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಅವರು ವಿಭಿನ್ನ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನ ಮಾಡಿದಂಥವ್ರು. ಅದು ಯಾವ ಕ್ಷೇತ್ರ ಏನು ಅನ್ನೋದನ್ನೆಲ್ಲವನ್ನು ಕೂಡ ಹೇಳ್ತೀನಿ. ಆದರೆ ಅದಕ್ಕೂ ಮೊದಲು ಅವ್ರನ್ನ ಸ್ವಾಗತ ಮಾಡೋಣ. ನಮ್ಮೊಂದಿಗೆ ಇರ್ತಕ್ಕಂತಹ ವ್ಯಕ್ತಿ ಶ್ರೀದೇವಿಯವರು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಇವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವರು ಅಂಚೆ ಚೀಟಿಯ ಸಂಗ್ರಹದಲ್ಲಿ ಬಹಳಷ್ಟು ವರ್ಷಗಳಿಂದ, ಸರಿಸುಮಾರು ಆರು ದಶಕಗಳಿಂದ ಅಂಚೆ ಚೀಟಿಯ ಸಂಗ್ರಹದಲ್ಲಿ ತೊಡಗಿದ್ದಾರೆ. ಅದರಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಕೂಡ ಗುರುತಿಸಿಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆಯೂ ಕೂಡ ಅವರನ್ನು ಕೂಡ ಮೀಟ್ ಆಗಿದ್ದಾರೆ. ಸೊ ಅವೆಲ್ಲವನ್ನು ಕೂಡ ಈ ಒಂದು ಅಂಚೆ ಚೀಟಿ ಸಂಗ್ರಹ ಅಂದ್ರೆ ಏನು, ಹೇಗಿರುತ್ತೆ, ಯಾವ ರೀತಿಯಾಗಿ ಅಂಚೆ ಚೀಟಿಯ ಸಂಗ್ರಹವನ್ನ ಮಾಡ್ತಾರೆ, ಮತ್ತೆ ಹೆಮ್ಮೆಯ ಕ್ಷಣಗಳು, ಸೊ ಅವೆಲ್ಲವನ್ನು ಕೂಡ ಮಾತನಾಡೋಣ. ಮೊದಲಿಗೆ ಮೇಡಮ್, ನಿಮ್ಮ ಈ ಒಂದು ಹವ್ಯಾಸ ಇದ್ರ ಬಗ್ಗೆ ಹೇಳೋದಾದ್ರೆ, ನನಗೂ ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇದು ನನಗೆ ಸುಮಾರು ಆರನೇ ವರ್ಷದಲ್ಲಿ ಇದನ್ನ ಶುರು ಮಾಡಿಕೊಂಡೆ.
ಹಾಂ ಹ್ಮ್
ನಮ್ಮ ತಂದೆ ತಾಯಿಯವರು ಇಬ್ರು ಸ್ಕೂಲ್ ಹತ್ರ ಬಂದು ನನ್ನ ಕರ್ಕೊಂಬರೋರು.
ಹ್ಮ್ ಹ್ಮ್
ಸೊ ವಿಧ ವಿಧವಾದ ಜಾಗಗಳಿಗೆ ಕರ್ಕೊಂಡು ಹೋಗೋರು, ಸ್ವಲ್ಪ ಆಟಾಡ್ಲಿ ಮಾಡ್ಲಿ ಅಂತಂತ.
ಹ್ಮ್ ಹ್ಮ್ ಹ್ಮ್
ಒಂದು ದಿನ ಹಿಂಗೆ ಜಿ ಪಿ ಓಗೆ ಕರ್ಕೊಂಡು ಹೋಗಿದ್ದು, ಜನರಲ್ ಪೋಸ್ಟ್ ಆಫೀಸ್ ಅಂತ ರಾಜ್ಭವನ್ ರೋಡ್ನಲ್ಲಿ ಇದೆ ಅದು.
ಓಕೆ.
ಈಗ ಭವ್ಯವಾದ ಬಿಲ್ಡಿಂಗ್ ಬಂದಿದೆ, ಆವಾಗ ಚಿಕ್ಕದಾಗಿತ್ತು ನಾನು ಹೋದಾಗ.
ಹ್ಮ್ ಹ್ಮ್ ಓಕೆ.
ಅವಾಗ ಇಲ್ಲಿ ಸ್ಟ್ಯಾಂಪ್ಗಳು ಸಿಗತ್ತೆ ಕೌಂಟರ್ನಲ್ಲಿ ಅಂತೆಲ್ಲ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನಂತರ ಇನ್ನೊಂದು ವರ್ಷ ಬಿಟ್ಟು, ಅಥವಾ ಒಂದು ಒಂದೂವರೆ ವರ್ಷ ಇರ್ಬೋದು ಅಥವಾ ಎರಡು ವರ್ಷ ಇರ್ಬೋದು, ನೆನಪಿಲ್ಲ ಸರಿಗೆ, ಒಂದು ಮ್ಯಾಪ್ ಸೀರೀಸ್ ಅಂತಂತ, ಅದು ಡೆಫಿನೆಟಿವ್ ಸ್ಟ್ಯಾಂಪ್ ಅಂತಂತ ಹೇಳ್ತಾರೆ ಅದಕ್ಕೆ.
ಹ್ಮ್ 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 ಹ್ಮ್
ಅದು ಡೆಫಿನೆಟಿವ್ ಅಂತಂದ್ರೆ ಒಂದ್ಸತಿ ಮುದ್ರಣ ಆಗಿದ್ದು ಮತ್ತೆ ಮರು ಮುದ್ರಣ ಆಗುತ್ತೆ, ಅದು ನಿಲ್ಲೋದಿಲ್ಲ.
ಓಕೆ.
ಅದು ಮತ್ತೆ ಅದು ಸರ್ಕಾರ ಕೇಂದ್ರದಿಂದ ಚೇಂಜ್ ಮಾಡೋವರೆಗೂ ಅದನ್ನ ಮುದ್ರಣ ಮಾಡ್ತಾನೆ ಇರ್ತಾರೆ.
ಓಕೆ. ಹಾಂ ಹಾಂ
ಈ ಇದು ಪ್ರ ಒಂದೇನಾದ್ರು ಪ್ರತ್ಯೇಕವಾಗಿ ಒಂದು ಥೀಮು, ಇವಾಗ ಸರ್ ಎಂ ವಿಶ್ವೇಶ್ವರಯ್ಯ ಮೇಲೆ ಸ್ಟ್ಯಾಂಪ್ ರಿಲೀಸ್ ಮಾಡಿದ್ದಾರೆ, ಅದು ಒಂದ್ ಸತಿನೇ ಮುದ್ರಣ ಆಗೋದು, ಆಮೇಲೆ ಸಿಗೋಲ್ಲ.
ಹ್ಮ್ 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 ಓಕೆ, ಫೈನ್.
ಅದು ಕಮೊಮರೇಟಿವ್ ಸ್ಟ್ಯಾಂಪ್ ಅಂತ ಹೇಳ್ತಾರೆ ಅದಕ್ಕೆ. ಅದು ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಇದಕ್ಕೆ ಗುರುತಿಸೋದಕ್ಕೋಸ್ಕರ ಅದನ್ನ ಮಾಡ್ತಾರೆ. ಆ ಹಂಗೆ ಇದು ಸಂಗೀತವಾದ್ಯದ ಮೇಲೂ ಮಾಡಿದ್ದಾರೆ.
ಹ್ಮ್
ನಾನು ಪ್ರ ಮೊದಲು ಪ್ರತ್ಯೇಕವಾಗಿ ಸಂಗೀತವಾದ್ಯದ ಮೇಲೆ ಇದು ಮಾಡಿದ್ದು ಪ್ರದರ್ಶನ.
ಹ್ಮ್ ಹ್ಮ್ ಹ್ಮ್
ಅದು ಎಂಟು ಜನದ್ದು ಮ್ಯೂಸಿಷಿಯನ್ಸ್ದು ಒಂದೇ ಸರಿ ಏಕಕಾಲದಲ್ಲಿ ಒಂದು ಸ್ಟ್ಯಾಂಪ್ ರಿಲೀಸ್ ಮಾಡಿದ್ರು, India Post department of post ಅಂತಂದ್ಬಿಟ್ಟು ಅಂತ.
Okay.
ಆ ಆ ಸಮಯದಲ್ಲಿ ನಾನು ಇದನ್ನ ರಿಲೀಸ್ ರಿಲೀಸ್ ಮಾಡೋ ಸಂದರ್ಭದಲ್ಲಿ ನಾನು ಮಾಡಿದೆ.
ಹ್ಮ್ ಹ್ಮ್
ಅವಾಗ ಅದು ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಹಿಂದಿನ ಸಿ ಪಿ ಎಂ ಜಿ ಅವರು, ರಾಮಾನುಜಂ ಸರ್ ತುಂಬ ಚೆನ್ನಾಗಿದೆ, ಇದರಲ್ಲಿ ಮುಂದುವರಿಸಬೇಕಾಗಿದೆ ನೀವು ಅಂತಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ಅವತ್ತಿನ ದಿನ ಸಂಗೀತವಾದ್ಯದವರೆಲ್ಲ ಬಂದಿದ್ರು, ತುಂಬ ಚೆನ್ನಾಗಿದೆ ಅಂತಂದ್ರು, ಒಂದು ಪ್ರೋತ್ಸಾಹ ಕೊಟ್ಟರು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಮುಂದೆ ಬಂದು ರಾಜ್ಯ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ರಾಷ್ಟ್ರ ಮಟ್ಟ ಎಲ್ಲನೂ ಹೋಗಿ ಬಂದ್ಬಿಟ್ಟಿದೆ ಸರ್ ಇದು.
ಹಾಂ
ಈಗ ರೀಸೆಂಟಾಗಿ ಜರ್ಮನಿಗೆ ಹೋಗಿ ಬಂತು.
ಓ ಓಕೆ.
ಜರ್ಮನಿ ಇಬ್ರಾ ಅಂತಂತ ಒಂದು ಇದು ಮಾಡ್ತಾರೆ, it's a ವರ್ಲ್ಡ್ ಎಕ್ಸಿಬಿಷನ್, ಅದು ಇಡೀ ವಿಶ್ವದಿಂದ ಬರುತ್ತೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಕರ್ನಾಟಕದಿಂದ ನಾನು ಒಬ್ಬಳನ್ನೇ ಆಯ್ಕೆ ಆಗಿತ್ತಿದು, ನನ್ನ ಅದೃಷ್ಟ ಅದು.
ಓಕೆ. <laughs> ಹಾಂ
ಅದು ಯಾರು ಕಮಿಷನರ್ ಅಂತ ಒಬ್ರು ಇರ್ತಾರೆ ತೊಗೊಂಡು ಹೋಗೋದಕ್ಕೆ philately ಇದು, ಅವ್ರು ಹೇಳಿದ್ರು, ನೀವು ಭಾಳ ಅದೃಷ್ಟವಂತರು, ನಿಮ್ದು ಮಾತ್ರ ಸೆಲೆಕ್ಟ್ ಆಗಿದೆ ಅಂತಂದ್ಬಿಟ್ಟು ಅಂತ.
ಹ್ಮ್ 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 Okay okay.
ಅಲ್ಲಿ ಸಿಲ್ವರ್ ಮೆಡಲ್ ಬಂತು.
ಓ ಸೂಪರ್ madam.
ಈಗ ಮೊನ್ನೆ ಕರ್ನಪೆಕ್ಸ್ನಲ್ಲಿ ಇದನ್ನ ಹಾಕಿದ್ದೆ, ಇಲ್ಲೂ ಬಂತು, ಮೆಡಲ್ ಬಂತು.
ಹ್ಮ್ ಹ್ಮ್. ಓಕೆ. ಇದು ಹೆಂಗೆ ಅಂದ್ರೆ ಏನು ಕೆಟಗರೀಸ್ ಇರುತ್ತಾ ಅಥವಾ ಯಾವ ತರ? ಹ್ಮ್
ಇರುತ್ತೆ ಕ್ಯಾಟಗರಿ. ಇದಕ್ಕೆ ಥೀಮ್ಯಾಟಿಕ್ ಕ್ಯಾಟಗರಿ ಅಂತಂತಾರೆ. ಅಂದ್ರೆ ಒಂದು ಪ್ರತ್ಯೇಕವಾಗಿ ಒಂದು ಸಬ್ಜೆಕ್ಟ್ ಮೇಲೆ ನಾವು, ಅದು ನೃತ್ಯನೇ ಇರ್ಬೋದು, ಸಂಗೀತನೇ ಇರ್ಬೋದು, ಸಂಗೀತ ವಾದ್ಯಗಳೇ ಇರ್ಬೋದು, ಬುದ್ಧ, ಗಾಂಧಿ ಈ ಥರದ ಮೇಲೂ ಮಾಡ್ಬೋದು, ವ್ಯಕ್ತಿಗಳ ಮೇಲೂ ಮಾಡ್ಬೋದು, ಆಮೇಲೆ ಫ್ರೀಡಮ್ ಫೈಟರ್ಸ್ ಮೇಲೆ ಮಾಡ್ಬೋದು.
ಹ್ಮ್ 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 ವ್ಯಕ್ತಿಗಳ ಮೇಲೆ ಮಾಡಬಹುದು. ಹ್ಮ್. ಓಕೆ.
ಆಮೇಲೆ ಅನ್ಸಂಗ್ ಹೀರೋಸ್ ಅಂತ ಹೇಳ್ತಾರೆ ಕೆಲವರು, ಇದು ಇದಕ್ಕೆ ಬಂದಿರಲ್ಲ, ಸ್ಟ್ಯಾಂಪ್ ಇದಕ್ಕೆ ಬಂದಿರಲ್ಲ, ಸುಮಾರು ಜನ ಫ್ರೀಡಮ್ ಫೈಟರ್ಸ್ ಇರ್ತಾರೆ, ಅಂಥವ್ರನ್ನ ಕವರ್ಸ್ ರಿಲೀಸ್ ಆಗಿರುತ್ತೆ, ಅಂಥವ್ರ ಮೇಲೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ನಮ್ಮಲ್ಲಿ ಇವಾಗ ಜಿ ಐ ಪ್ರಾಡಕ್ಟ್ಸ್ ಅಂತಂತ ರಿಲೀಸ್ ಮಾಡಿದ್ರು, ಅದ್ರ ಮೇಲೆ ಕೂಡ ಮಾಡ್ಬೋದು.
ಹ್ಮ್ ಹ್ಮ್.
ನೀವು ಯಾವ್ದನ್ನ ಮಾಡಬೇಕು ಅಂತಂತೀರೋ ಅದ್ರ ಮೇಲೆ ಸಿಗತ್ತೆ.
ಓಕೆ, ನೀವು ಮಾಡಿರೋದು ಆ, ಸಂಗೀತ ಇನ್ಸ್ಟ್ರೂಮೆಂಟ್ ವಾದ್ಯಗಳು,
ನಾ ಮಾಡಿರೋ ಸಂಗೀತ ವಾದ್ಯ, ಆಮೇಲೆ ಅಳಗುಣಿ ಮನೆ, ಆಟ ಆಟ ಆಟಿಕೆ ಆಟಿಕೆಗಳ ಮೇಲೂ ಮಾಡಿದ್ದೀನಿ ನಾನು.
ಹ್ಮ್. ಆಟಗಳು, ಆಟಿಕೆ. ಓಕೆ.
ಆಮೇಲೆ ಊಟದ ಇದ್ರ ಮೇಲೂ ಮಾಡಿದ್ದೀನಿ.
ಹಾಂ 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 ಹಾಂ.
ಚಾಕ್ಲೇಟ್ ಅನ್ನು ನಂಗೆ ತುಂಬ ಇಷ್ಟ, ಅದ್ರ ಮೇಲೂ ಮಾಡಿದ್ದೀನಿ.
ಓ <laughs> ಓ. ಹ್ಮ್.
ಆಮೇಲೆ ಇದು ನನ್ನ ಫ್ರೆಂಡ್ಸ್ಗೆಲ್ಲರಿಗೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡಿದ್ದೀನಿ.
ಹಾಂ ಹಾಂ.
ಇನ್ನೊಂದು ಮಾಡಿದ್ದೀನಿ, ಟ್ರೆಡಿಷ್ನಲ್ ಡಾನ್ಸು, ಫೋಕ್ ಡಾನ್ಸಸ್ ಮೇಲೆ ಮಾಡಿದ್ದೀನಿ, ಕ್ಲಾಸಿಕಲ್ ಡಾನ್ಸಸ್ ಮೇಲೆ,
ಫೋಕ್ ಡ್ಯಾನ್ಸಸ್ ಅಂದ್ರೆ Indian folk Indian folk dances ಮೇಲೆ.
Indian folk dances ಮೇಲೆ. ಈಗ ಸದ್ಯಕ್ಕೆ ಈಗ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಮಾತ್ರ ಇಲ್ಲಿದೆ.
ಹ್ಮ್ ಹ್ಮ್.
ರಾಮಾಯಣ ಮಾಡ್ತಾ ಇದ್ದೀನಿ ಇವಾಗ.
ನೀವು ಇದನ್ನ ಈ ರೀತಿಯಾಗಿ ಹವ್ಯಾಸವನ್ನ ಮಾಡ್ಕೊಳ್ಳೋದಂತಂದ್ರೆ ಇದು ಸೊ ಅಂದ್ರೆ ಇದು ಚಿಕ್ಕ ಕೆಲಸ ಅಲ್ಲ, ತುಂಬಾ ಸಂಗ್ರಹ ಮಾಡಬೇಕು, ಅದನ್ನ ನೆನಪಲ್ಲಿ ಇಟ್ಕೋಬೇಕು, ಮತ್ತೆ ಅದನ್ನ ಪ್ರದರ್ಶನಕ್ಕೆ ಯಾವ ರೀತಿಯಾಗಿ ಇಡಬೇಕು, ಅದರ ಒಂದು ಆ, ಒಂದು ಆ ಒಂದು ಪ್ರಾಡಕ್ಟನ್ನ ಡಿಸ್ಪ್ಲೇ ವ್ಯಾಲ್ಯೂನು ಅಂದ್ರೆ ಕಡಿಮೆ ಆಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ನೋಡ್ಕೋಬೇಕು. ಇದು ಹೆಂಗೆ ನೀವು ನೀವು ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಾ?
ಇದನ್ನ ಫಸ್ಟು ನಾವು ತಗೊಂಡ ತಕ್ಷಣನೇ ಅದನ್ನ ಗಾಳಿಗೆ ಬಿಡೋದು ಸ್ವಲ್ಪ ತಪ್ಪು, ಯಾಕಂದ್ರೆ ಹಿಂದೆ ಗಮ್ಮಿರ ಗೋಂದಿರುತ್ತೆ ಅದಕ್ಕೆ.
ಹ್ಮ್ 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 ಹ್ಮ್
ಈಗಂತೂ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಹ್ಮ್.
ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ಐವತ್ತೇಳರಲ್ಲಿ ಗೋಂದು ಒಂಥರ ಬ್ರೌನ್ ಕಲರ್ ಆಗೋಗುತ್ತೆ ನಮ್ಮ ನಮ್ಮ ಇದಕ್ಕೆ ಕ್ಲೈಮೇಟಿಗೆ.
ಕ್ಲೈಮೇಟಿಗೆ. ಓಕೆ.
ಹ್ಯೂಮಿಡಿಟಿ ಅಂತಂತ ಏನು ಹೇಳ್ತಾರೆ, ಅದರಿಂದ ಸ್ವಲ್ಪ ಬ್ರೌನ್ ಆಗೋಗುತ್ತೆ.
ಹಾಂ ಹಾಂ.
ಅದಂತ ಅದನ್ನ ಏನು ಮಾಡಬೇಕು ಅಂತಂದ್ರೆ, ನಾವು ಹ್ಯಾವಿಡ್ ಅಂತಂತ ಒಂದು plastic, it's not plastic, it's high, very very high this thing ಅದು.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಬಿ ಒ ಪಿ ಪಿ ಅಂತ ಹೊಸದಾಗಿ ಶುರು ಆಗಿದೆ. ಅದರಲ್ಲಿ ಇಟ್ಬಿಟ್ಟು ಒಂದು ಮೆತ್ತಿಗೆ ಒಂದು ಸೀಲ್ ಥರ ಒಂದು ಆಲ್ಬಮ್ನಲ್ಲಿ ಇಟ್ಬಿಡ್ತೀವಿ. ಮಳೆಗೆ ಬಂದಾಗ ತೆಗೆಯೋದೇ ಇಲ್ಲ ನಾವು, ಹೆಚ್ಚಾಗಿ ತೆಗೆಯೋದೇ ಇಲ್ಲ.
ಓ ಓಕೆ
ಆ ಮಾಯಿಶ್ಚರ್ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ ಗಮ್.
ಓಕೆ ಓಕೆ ಓಕೆ.
ಬೇಸಿಗೆನಲ್ಲಿ ನೀವು ಫ್ಯಾನ್ ಜೋರಾಗಿ ಹಾಕಿ ಮಾಯಿಶ್ಚರ್ ಅಬ್ಸರ್ವ್ ಆಗುತ್ತೆ.
ಹ್ಮ್. ಮಾಯ್ಶ್ಚರ್ ಬರುತ್ತೆ. ಓಕೆ ಓಕೆ ಓಕೆ.
ಸೊ ನಾವು ಅದಕ್ಕೆ ಜನರಲಿ ನೀವು ನೋಡಿ, ಎಲ್ಲೇ ಎಕ್ಸಿಬಿಷನ್ಸ್ ಇದ್ದರೆ ಸುಮಾರು ವಿಂಟರ್ನಲ್ಲೇ ಇರುತ್ತೆ.
ಹಾಂ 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 ಹಾಂ. ಹ್ಮ್.
ಪೀಕ್ ಸಮ್ಮರ್ನಲ್ಲಿ ಬಹಳ ಅಪರೂಪ ಪೀಕ್ ಸಮ್ಮರ್ನಲ್ಲಿ ಇರೋದು.
ಓಕೆ ಓಕೆ. ಅದರಲ್ಲೂ ಕೂಡ ಹ್ಯುಮಿಡಿಟಿ ಬರುತ್ತೆ ಪೀಕ್ ಸಮ್ಮರಲ್ಲಿ ಇದ್ರು ಕೂಡ.
ಹ್ಯೂಮಿಡಿಟಿ ಬರುತ್ತೆ ಅಂತ.
ಓಕೆ. ಈ ರೀತಿಯಾಗಿ ನಿಮಗೆ ಈ ಹವ್ಯಾಸವನ್ನ ಬೆಳೆಸ್ತಾ ಬೆಳೆಸ್ತಾ ನಿಮಗೆ ಇದರ ರೆಕಗ್ನಿಷನ್ಸ್ ಮತ್ತೆ ಇದ್ರ ಇದ್ರ ಯಾವ ರೀತಿಯಾಗಿ ಯೂತ್ಸ್ ಆಗಿರ್ಬೋದು, ಮುಂದಿನ ಪೀಳಿಗೆ ಇದನ್ನ ಹೆಂಗ್ ತಗೊಂಡೋಗ್ಬೇಕು ಅನ್ಸುತ್ತೆ? ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಇಂಥದ್ದನ್ನೆಲ್ಲ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಯಾಕಂದ್ರೆ ಬೇರೆ ಬೇರೆ ರೀತಿಯ ಮಾಧ್ಯಮಗಳು ಬಂದಿರೋದ್ರಿಂದಾಗಿ ಈ ರೀತಿಯ ಹವ್ಯಾಸಗಳೇ ಇಲ್ಲ. ಹವ್ಯಾಸ ಬೆಳೆದು ನೀವು ಈ ರೀತಿಯಾಗಿ ನಿಮ್ಮ ಕ್ಷೇತ್ರದಲ್ಲೇ ಒಂದು ಸಾಧನೆ ತರ ಮಾಡಿದ್ದೀರಾ. ಆದ್ರೆ ಇಂಥದ್ದು ಮುಂದೆ ಈ ಇತ್ತಿ ಮುಂದಿನ ಪೀಳಿಗೆಯಲ್ಲಿ ಇಲ್ಲ ಅಂತ.
ಟೆಲಿವಿಷನ್ನು ಅರ್ಧ ಕೆಡಿಸ್ತು ಮುಂದಿನ ಪೀಳಿಗೆನ.
ಹ್ಮ್ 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 ನಿಜ.
ಎರಡನೇದು ಮೊಬೈಲ್. ಈಗ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲನೂ ಇದೆ.
ಹೌದು ಹೌದು.
ಅನುಕೂಲದವರೆಗೂ ಉಪಯೋಗಿಸ್ಕೊಂಡ್ರೆ ಪರವಾಗಿಲ್ಲ, ಅನಾನುಕೂಲ ಮೂರು ಹೊತ್ತು ಅದರಲ್ಲಿ ಇದ್ರೆ ನೀವು ಪಕ್ಕದ ಮನೆಯಿಂದ ಅಥವಾ ಎದ್ರ ಮನೆಯಿಂದ ಯಾರಾದ್ರೂ ಬಂದ್ರೂ ಮಾತಾಡೋಕೆ ಇದಿಲ್ಲ, ಆ ಥರ ಇದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದರಲ್ಲಿ ಆ ಥರ ಬರೋದಿಲ್ಲ. ನೀವು ಮಧ್ಯದಲ್ಲಿ ಎಲ್ಲಿದ್ದೀರೋ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದು ಮಾತಾಡ್ಸ್ಬಿಟ್ಟು ವಾಪಸ್ ಹೋಗ್ಬೋದು ಒಂದು.
ಹ್ಮ್ ಹ,
ಆಮೇಲೆ ನಿಮ್ಗೆ ಎಷ್ಟೇ ತಲೆನೋವಿದ್ರೆ ಏನೇ ಇರಲಿ ಒಂಥರ ಮನಸ್ಸಿಗೆ ಬಹಳ ಆಹ್ಲಾದಕರ ಕೊಡುತ್ತಿದ್ದು.
ಹ್ಮ್ ಓಕೆ ಓಕೆ ಇದರ ಇದರಲ್ಲಿ ಇದು ತುಂಬಾ ಕಲೆಕ್ಷನ್ಸ್ ನನ್ನ ಮುಂದೆ ಇದೆ. ಇದರಲ್ಲಿ ವಿಶಿಷ್ಟವಾಗಿ ಏನು, ಯಾವ ರೀತಿಯಾಗಿ ನೀವು ಇದನ್ನ ಆ, ಏನು ಸಂಗ್ರಹ ಮಾಡ್ತೀರಾ, ಅದ್ರ ಬಗ್ಗೆ ಒಂದು ಜನ್ ಜನರಲ್ ಆಗಿ ಹೇಳೋದಾದ್ರೆ. ಹ್ಮ್
ಸಂಗ್ರಹ ಬೇರೆ ಬೇರೆ ಥರದಲ್ಲಿ ಮಾಡಬೇಕು.
ಹ್ಮ್
ಇದು ಬರೀ ಭಾರತದಲ್ಲಿ ಅಂತಂದ್ರೆ ಇಷ್ಟೆಲ್ಲ ಸಂಗ್ರಹ ಮಾಡೋಕ್ಕಾಗೋದಿಲ್ಲ, ಇಡೀ ವಿಶ್ವದ ತಗೋಬೇಕು.
ಹ್ಮ್ ಓಕೆ.
ಅದು ಇವಾಗ ಅಂತೂ ಇಂಟರ್ನೆಟ್ ಬಂದ್ ಮತ್ತೆ ಎಲ್ಲೆಲ್ಲಿ ಏನೇನು ಇದಾಗಿದೆ ಅಂತ ಗೊತ್ತಾಗುತ್ತೆ.
ಹ್ಮ್
ಮೊದಲಾದ್ರೆ ಫ್ರೆಂಡ್ಸ್ಗಳ ಮುಖಾಂತರ ಗೊತ್ತಿ ಗೊತ್ತಾಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ನೀಸ್ ಒಂದು ಸ್ಟ್ಯಾಂಪನ್ನು ಕಳ್ಸಿದ್ಲು, it was a surprise.
okay.
ಅವಳು ಓದಕ್ಕೆ ಹೋದಾಗ ತೊಗೊಂಡು ಕಳ್ಸಿದ್ಲು ಅಲ್ಲಿಂದ.
ಓ ಓಕೆ.
ಸೊ ಅದೇನೋ ಕಳಿಸಿ ನೋಡೋದು ಅಂತ ಅದು ತೆಗೆದು ನೋಡಿದೆ, ಆವಾಗ ಅದು ಸಂಗೀತದ ವಾದ್ಯದಿತ್ತು.
ಹ್ಮ್
ಆ ಥರ ಹಾಗೆ ಇದು ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ
ಇದರಲ್ಲಿ ಮೊದಲು ಆರ್ಟಿಸ್ಟ್ ಏನು ಮಾಡ್ತಾರೆ ಅಂತಂದ್ರೆ ಡ್ರಾಯಿಂಗ್ ಮಾಡ್ತಾರೆ.
ಓಕೆ.
ಅದಕ್ಕೆ ಅಂತ ಕೆಲವ್ರು ಇರ್ತಾರೆ ಆರ್ಟಿಸ್ಟ್ಗಳು.
ಹ್ಮ್
ಆ ಡ್ರಾ ಮಾಡ್ಬಿಟ್ಟು ಅದನ್ನ ಓಕೆ ಅಂತಂದಾಗ ಅದನ್ನ ಡೈ ಪ್ರೂಫ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಈ ಕಾಲದಲ್ಲೆಲ್ಲ ಇವಾಗ ಆಫ್ಸೆಟ್ ಪ್ರಿಂಟಿಂಗು ಮತ್ತೆ ಡಿಜಿಟಲ್ ಪ್ರಿಂಟಿಂಗ್ ಅಂತ ಹೊಟ್ಟೋಗುತ್ತೆ ಬೇಗ.
ಹ್ಮ್
ಅವಾಗೆಲ್ಲಾನು ಒಂಥರ ಇದು ಹೊಡಿಯೋಕೆ
ಪ್ರಿಂಟ್ ಮಾಡೋದು ಅಂದ್ರೆ ತುಂಬಾ ಕಷ್ಟ ಆಗಿರೋದು.
ಪ್ರಿಂಟ್ ಮಾಡೋದಕ್ಕೆ ಪ್ಲೇಟ್ ಪ್ಲೇಟ್ ಮಾಡಬೇಕಾಗಿತ್ತು, ಪ್ಲೇಟ್ ಮಾಡ್ಬಿಟ್ಟು ಮಾಡಬೇಕಾಗಿತ್ತು.
ಪ್ಲೇಟ್ಸ್, ಓಕೆ. ಹ್ಮ್
ಅದಕ್ಕೆ ಒಂದು ಡೈ ಕಾರ್ಡ್ ಅಂತ ಮಾಡಿಕೊಂಡು ಅದ್ರ ಮೇಲೆ ಹೆಂಗ್ ಬರುತ್ತೆ ನೋಡಿಕೊಂಡು ಅದನ್ನ ಸೈನ್ಡ್ ಪ್ರೂಫ್ ಅಂತಂತಾರೆ, ಆರ್ಟಿಸ್ಟ್ ಪ್ರೂಫ್ ಅಂತಂತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಪೆನ್ಸಿಲ್ ಸ್ಕೆಚ್ ಫಸ್ಟ್ ಆಗುತ್ತೆ, ಆಮೇಲೆ ನಂತರ ಅದು ಕಲರ್ಡ್ ಆಗುತ್ತೆ, ಆಮೇಲೆ ಇದಾಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ವಿಧ ವಿಧವಾದ ಇದು ಕಲರ್ ಟ್ರಯಲ್ ಅಂತಂತ ಬರುತ್ತೆ ಅದರಲ್ಲಿ.
ಓಕೆ.
ಇದು ನನ್ನ ಎಕ್ಸಿಬಿಟ್ನಲ್ಲಿ ಇದೆ, one of the exhibits have that a colour trial ಅಂತ.
ಹಾಂ ಓಕೆ.
ಫೈನಲ್ ಸ್ಟ್ಯಾಂಪ್ ಆಮೇಲೆ ಅದು ಡಿಸೈಡ್ ಆಗುತ್ತೆ. ಆ ಕಲರ್ ಟ್ರಯಲು ನಮ್ಮ ಇಂಡಿಯಾನಲ್ಲಿ ಕೊಡೋದಿಲ್ಲ, it's a part of the government of India ಇದು ಅಂತಂತ ಕೊಡೋದಿಲ್ಲ.
ಹ್ಮ್ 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 okay. ಹಾಂ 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 ಹಾಂ
ಆಮೇಲೆ ಇದು ಆರ್ಟಿಸ್ಟ್ ಪ್ರೂಫ್ ಅದೆಲ್ಲ ಯಾವುದು ಕೊಡೋದಿಲ್ಲ ಆಚೆಗೆ, ಗೌರ್ಮೆಂಟ್ದು ಸೊತ್ತದೆಲ್ಲ.
ಯಾವುದು ಕೊಡಲ್ಲ, ಅದೆಲ್ಲ ಗೌರ್ಮೆಂಟ್. ಹ್ಮ್ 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 ಓಕೆ. ಈಗ ಈಗ Stamps ರಿಲೀಸ್ ಆಗುತ್ತೆ. ನೀವು ಅವಾಗ ಹೇಳಿದ್ರಿ ಪರ್ಮನೆಂಟ್ ಆಗಿ ಮತ್ತೆ ಮತ್ತೆ ರಿಲೀಸ್ ಆಗುವಂಥ Stamps ಇರ್ತವೆ, ಆ, ಮತ್ತೆ ಒಂದೇ ಸಲ ಪ್ರಿಂಟ್ ಆಗುವಂಥ ಸ್ಟಾ Stamps ಇರ್ತವೆ ಅಂತ. ಸೊ ಅದರಲ್ಲಿ ವಿಶಿಷ್ಟವಾಗಿ ಯಾವ ರೀತಿಯಾಗಿ Stamps ಅಂದ್ರೆ ಈಗ ಜನರು ನಾವು ನೋಡೋದು ಯಾವುದೋ ಒಂದು ಸಿಂಪಲ್ ಆಗಿರುತ್ತೆ ಪೋಸ್ಟ್ ಆಫೀಸಲ್ಲಿ, ಬಟ್ ನೀವು ಹೆಂಗೆ ಕಲೆಕ್ಟ್ ಮಾಡ್ತೀರಾ, ಅವ್ರ ಅಪ್ರೋಚ್ ಮಾಡ್ತೀರೋ ಅಥವಾ ಯಾವ ಥರ?
ಇಲ್ಲ, ಅದಕ್ಕೆ ಅಂತ philatelic ಬ್ಯೂರೋಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಬೆಂಗಳೂರಿನಲ್ಲಿ ರಾಜ್ಭವನ್ ರಸ್ತೆನಲ್ಲಿ ಜನರಲ್ ಪೋಸ್ಟ್ ಆಫೀಸ್ನಲ್ಲಿ philatelic ಬ್ಯೂರೋ ಅಂತಾನೆ ಇರುತ್ತೆ, ಅಲ್ಲಿ ಸಪ್ರೇಟ್ ಆಗಿ ಸಂಗ್ರಹ ಮಾಡ್ಬೋದು.
ಓಕೆ.
ಅಲ್ಲಿ ಅಲ್ಲಿ ಹೋಗಿ ಅಲ್ಲ ಅಲ್ಲಿ ಒಂದು ಖಾತೆ ಓಪನ್ ಮಾಡಿದ್ರೆ ನಾವು ಇಂತಿಷ್ಟು ದುಡ್ಡಿಟ್ರೆ ಅಲ್ಲಿ ಅವ್ರ ಮನೆಗೆ ಕಳಿಸ್ಕೊಡ್ತಾರೆ, ಅದನ್ನ ಪೋಸ್ಟಲ್ಲಿ ಕಳಿಸ್ಕೊಡ್ತಾರೆ.
ಹಾಂ ಹಾಂ. ಓಕೆ.
ಬಂದಿದ್ದೆಲ್ಲ ರಿಲೀಸ್ ಆಗಿದ್ದೆಲ್ಲ ಅವತ್ತಿನ ದಿನ ಕಳಿಸ್ಕೊಡ್ತಾರೆ.
ಓಕೆ.
ಮತ್ತೆ ಅಂಚೆಲ್ಲ ಕೋಟೆನೂ ಫಸ್ಟ್ ಡೇ ಕವರ್ ಅಂತಂತಾರೆ ಅದಕ್ಕೆ, ಮೊದಲನೇ ದಿನ ಆಗಿದ್ದು ಅದನ್ನು ಕಳಿಸ್ಕೊಡ್ತಾರೆ.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ. ಓಕೆ.
ಆಮೇಲೆ ವಿಶೇಷ ಅಂಚೆ ಲಕೋಟೆ ಅಂತ ಮಾಡ್ತಾರೆ. ವಿಶೇಷ ಅಂಚೆ ಲಕೋಟೆ ಯಾವಾಗ ಮಾಡ್ತಾರೆ ಅಂತಂದ್ರೆ, ಇವಾಗ ಉದಾಹರಣೆಗೆ ಯಾರ್ದೋ ಒಬ್ರದ್ದು ಸ್ಟ್ಯಾಂಪ್ ರಿಲೀಸ್ ಆಗಿಲ್ಲ ಅಂತ ಇಟ್ಕೊಳ್ಳಿ, ಅವ್ರದ್ದು ಮಾಡಬೇಕು ಅಂತ ನಮಗಿರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಫ್ರೀಡಮ್ ಫೈಟರ್ಸ್ ದಿನೇ ಸುಮಾರು ಜನದ್ದು ರಿಲೀಸ್ ಆಗಿಲ್ಲ ಅಂಥವ್ರದ್ದು ಸರ್ಕಲ್ ಲೆವೆಲ್ನಲ್ಲೇ chief post master general Rajendra Kumar ಅವರು ಲೆವೆಲ್ನಲ್ಲೇ ಅವರು ಅದನ್ನ ನಿರ್ಧಾರ ತಗೊಂಡು ರಿಲೀಸ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಅದು ಅದು ಒಂಥ ಅದು ಒಂಥರ ಕಲೆಕ್ಷನ್ ಬಲ್ ಕೇಳ್ತಾರೆ, ನಾವು ಹೇಳ್ಬೋದು.
ನಿಮ್ಮ ಹತ್ರನೂ ಸಜೆಷನ್ಸ್ ಎಲ್ಲ ಕೇಳ್ತಾರೆ, ಹಿಂಗೇನ ಕೇಳ್ತಾರೆ? ಓಕೆ.
ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆ ಹೇಳೋದು ನೆಸಿಟಿನಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರತ್ತೆ ಏನು ಮಾಡಬೇಕು ಅಂತಂತ.
<laughs> ಗೊತ್ತಿರುತ್ತೆ. ಹೌದು. ಆ, ಕೆ- ಈಗ ನೀವು ಎರಡು ಜನರೇಷನ್ ಅಂದ್ರೆ ಈಗಿನ ಮೊಬೈಲ್ ಯುಗವನ್ನು ನೋಡಿದ್ದೀರಾ, ಈ ಹಿಂದಿನ ಅಂಚೆ ಯುಗವನ್ನು ನೋಡಿದ್ದೀರಾ. ಆ, ಮೊ- ಇದ್ದಿದ್ದು ಒಂದೇ ಸಂವಹನ ಮಾಧ್ಯಮ ಎಲ್ಲೋ ದೂರ ಅಂತಂದ್ರೆ ಅದು ಟೆಲಿಗ್ರಾಮ್ಗಿಂತ ಮುಂಚೆ ಅಂಚೆನೇ ಇತ್ತು.
ಹೌದು,
ಅದಾದ ನಂತರದಲ್ಲಿ ಕೆಲವೊಂದಷ್ಟು ಇಂಪ್ರೂವ್ಗಳು ಆಗಿರ್ತಕ್ಕಂಥದ್ದು. ಆಗಿನ ಯುಗಕ್ಕೂ ಮತ್ತೆ ಈಗಿನ ಯುಗಕ್ಕೂ, ಈಗ ನೀವು ಸಂಗ್ರಹ ಮಾಡ್ತಾ ಇರೋದಕ್ಕೂ ಆಗ ಸಂಗ್ರಹ ಮಾಡ್ತಾ ಇರೋದಕ್ಕೂ ಏನ್ ಡಿಫ್ರೆನ್ಸ್ ನೀವು ಕಾಣ್ತೀರಾ?
ಬಹಳಷ್ಟು ಡಿಫ್ರೆನ್ಸ್ ಇದೆ. ನಾವು ಕಾಯ್ಬೇಕಾಗಿತ್ತು, ಯಾರಾದ್ರೂ ಫ್ರೆಂಡ್ಸ್ ಕಳ್ಸೋರ್ಗು ನಮ್ಗೆ ಕಾಯ್ಬೇಕಾಗಿತ್ತು, ಯಾರಾದ್ರೂ ಫ್ರೆಂಡ್ಸ್ ಹೇಳೋವರೆಗೂ.
ಹಾ ಹಾ ಹಾ.
ಇವಾಗಿಲ್ಲ, ಇಂಟರ್ನೆಟ್ಗೆ ಹೋದ ತಕ್ಷಣನೇ ಯಾವ ದೇಶದಲ್ಲಿ ಯಾವ ಸ್ಟ್ಯಾಂಪ್ ರಿಲೀಸ್ ಆಗಿದೆ ಅಂತ ಸುಮ್ಮನೆ ಹಾಕಿದ್ರೆ ಬಂದ್ಬಿಡುತ್ತೆ.
ಹೌದಾ? ಹಾ ಹಾ. <laughs> ಹೌದೌದು.
ಬಹಳ ಬೆರಳು ತುದಿನಲ್ಲಿದೆ ಇವಾಗ ಸ ಇದು.
ಹಾ ಹಾ.
ಬಟ್ ನನ್ನ ನಾನು ಹೆಚ್ಚಾಗಿ ನೋಡೋದು ಪುಸ್ತಕಗಳಲ್ಲಿ ರೆಫರ್ ಮಾಡ್ಕೊಂಡು ಮಾಡ್ತೀನಿ ಇದನ್ನ.
ಹ್ಮ್ ಹ್ಮ್
ನಾನೇನೇ ಬರ್ದಿದ್ರು Stamps ವಿಷಯದಲ್ಲಿ.
ಹ್ಮ್
ಉದಾಹರಣೆಗೆ ಈ ಸ್ಟ್ಯಾಂಪ್ ಇದು ಆಟಿಕೆ, ಆಟಿಕೆನಕ್ಕಿಂತ ಈ ಗಿಲ್ಗಿಲ್ ಅಂತ ಚಿಕ್ಕ ಮಕ್ಕಳು ಆ ಥರದ್ದು ಇದು, ಇದು ಕಾಸ್ಟನೆಟ್ಸ್ ಅಂತಂತಾರೆ ಇದು ಇಂಗ್ಲೀಷ್ನಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಗಿಲಿ ಗಿಲಿ, ಹಾ ಹೌದು. ಹಾ ಹಾ ಹಾ. ಹ್ಮ್.
ಇದು ನಾವು ಎಲ್ಲರೂ ಸರ್ವೇ ಸಾಧಾರಣವಾಗಿ ಇದು ಮಾಡೋರು, ಸಂಗೀತ ವಾದ್ಯದಲ್ಲೂ ನೋಡಿರ್ತೀವಿ ನಾವು.
ಹೌದು ಹೌದು.
ಇದ್ರ ಮೇಲೆ ಈ ಡೀಟೇಲ್ಸ್ ಎಲ್ಲ ಬರೆದಿರ್ತೀವಿ. ಜಿಂಗಲ್ ಅಂತಂತೀವಿ. ಇವಾಗ ಜಿಂಗಲ್ ಬೆಲ್ ಜಿಂಗಲ್ ಬೆಲ್ ಅಂತ ನರ್ಸರಿ ರೈಮ್ ಇದೆ, ಅದಕ್ಕೆ ಇದಕ್ಕೆ ಸಂಬಂಧ ತರಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಜಿಂಗಲ್ಸ್ ಅಂತಂದ್ರೆ ಅದು ಒಂದು. ಇವಾಗ ಕಾಲ್ ಗೆಜ್ಜೆ ಒಂದು ಡಾನ್ಸರ್ ಹಾಕಿ ಸ್ಟೆಪ್ ಹಾಕ್ತಾರೆ ಸರಿಗೆ, ಆ ಇದಕ್ಕೆ ಸಂಗೀತವಾದ್ಯದ ಕರೆಕ್ಟಾಗಿ ಹಾಕ್ತಾ ಇರೋದು, ಅಲ್ಲಿ ಶಬ್ದನೂ ಬರುತ್ತೆ ಗೆಜ್ಜೆನಲ್ಲಿ ಜಿಂಗ್.
ಹ್ಮ್ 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 ಹ್ಮ್. ನಿಜ ನಿಜ ನಿಜ. ಹ್ಮ್.
ಆ ಥರ ಒಂದೊಂದು ಸ್ಟ್ಯಾಂಪನ್ನು ಹಿಂಗೆ ಜವಾಬ್ ಕೊಡುತ್ತೆ. ಇಲ್ಲಿ ಒಂದೊಂದನ್ನು ನೋಡಿ ಬರಿತೀವಿ ನಾವು. ಈ ಥರ ಬರೆದಾಗ ಆವಾಗ ಗೊತ್ತಾಗತ್ತೆ ಏನೇನು ಬರ್ದಿದೀವಿ ಏನಿಲ್ಲ ಅಂತಂತ ಗೊತ್ತಾಗತ್ತೆ ಇದರಲ್ಲಿ.
ಓಕೆ, ನೀವು ಬಟ್ ಹ್ಮ್ ಹ್ಮ್. ಓ, ಸೂಪರ್ ಸೂಪರ್ ಸೂಪರ್. ಅಂದ್ರೆ ಆ- ಅದೇ ರೀತಿಯ ಸ್ಟ್ಯಾಂಪ್ಗಳು ಯಾವ್ಯಾವ ದೇಶದಲ್ಲಿ ರಿಲೀಸ್ ಆಗಿದೆ ಅದೆಲ್ಲವನ್ನು ಕೂಡ ಹಾಕ್ತೀರಾ ಅಲ್ಲಿ?
ಹೌದು, ಒಂದೇ ಕಡೆ ಹಾಕ್ತೀನಿ.
ಓಕೆ ಓಕೆ ಓಕೆ. ಹಾ.
ಈಗ ಉದಾಹರಣೆಗೆ ಇದು ಅಕಸ್ಮಾತ್ ಇಂಡಿಯಾನಲ್ಲಿ ರಿಲೀಸ್ ಆಗಿದೆ, ಇಂಡಿಯಾದು ಸ್ಟ್ಯಾಂಪ್ ಇಲ್ಲಿ ಬರುತ್ತೆ.
ಹ್ಮ್
ಈ ಆಗಿಲ್ಲ, ಈ ಸದ್ಯಕ್ಕೆ ಆಗಿಲ್ಲ, ಮುಂದಕ್ಕೆ ಬರಬಹುದು.
ಹ್ಮ್. ಆಗಿಲ್ಲ. ಹ್ಮ್ ಹ್ಮ್. ಅಂದ್ರೆ ಈ ಸ್ಟ್ಯಾಂಪ್ ಈಗ ನನ್ನ ಪ್ರಕಾರ ಈಗ ನಾನು ನೋಡಿದ ತಕ್ಷಣ ನಂಗೆ ಗೊತ್ತಾಗೋದು ಆ, ಒಂದು ಎರಡು ಮೂರು ನಾಲ್ಕು ಐದು ಆರು ದೇಶದಲ್ಲಿ ರಿಲೀಸ್ ಆಗಿದೆ.
ಹೌದು, ಆಗಿದೆ.
ಆರು ದೇಶದಲ್ಲಿ ಈ ಒಂದು ಜಿಂಗಲ್ ಅಂತ ನೀವೇನಿದು ಹೆಸರು ಕೊಟ್ಟಿದ್ದೀರೋ ಏನು ಚೊಲ ಕೊಲ್ಯಾಡೋ ಏನು ಕೊಲ ಚೊಕಲೆಕೋ.
ಹೌದು, ಹಾ, ಚೊಕಲಾಕು.
Okay fine.
ಒಂದೊಂದು ದೇಶದಲ್ಲಿ ಒಂದೊಂದು ಹೆಸರಿದೆ ಸರ್.
<laughs> ಓಕೆ.
ನಾನು ಧೈರ್ಯವಾಗಿ ಇಲ್ಲಿ ಚಿ ಚಿಕ್ಕದಾಗಿ ಜಿಂಗಲ್ ಅಂತ ಹಿಂಗೆ ಇವಾಗ ನೀವು ಸಂಗೀತ ಇದರಲ್ಲಿ ಕಚೇರಿ
ಹಾ, ನಿಜ ನಿಜ. ನಾವು ಬೇಕಾದ್ರೆ ಕನ್ನಡದಲ್ಲಿ ಗಿಲ್ಕಿ
ಗಿಲ್ಕೆ ಅಂತ ಹೇಳ್ಬೋದು, ಅಥವಾ ಇನ್ನೊಂದು ಸಂಗೀತ ಇದ್ರಲ್ಲಿ ಒಂಥರ ಬಾಲ್ ತರ ಇಟ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇರ್ತಾರೆ ನೋಡಿ ಸರ್ ಅವರು ಸಂಗೀತ ವಾದ್ಯದಲ್ಲೆಲ್ಲ ಆ ಥರ.
ಹಾ, ಹೌದೌದು ಹೌದು ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಾ ಹಾ, ಫೈನ್ ಫೈನ್ ಫೈನ್.
ಹಾಗೆ ನಾನಾ ಥರದ್ದು ಸಂಗೀತ ವಾದ್ಯಗಳು ಬರುತ್ತೆ.
ಹಾ, ಹ್ಮ್ ವಿಶಿಷ್ಟವಾಗಿರೋ ಅಂಥದ್ದು ಯಾವ್ದಾದ್ರು ಅಂದ್ರೆ ಜನರಿಗೆ ಹೌದು ಈ ರೀತಿನೂ ಒಂದು ಕಲೆಕ್ಷನ್ ಮಾಡ್ಬೋದು, ಇದು ಒಂದಿದೆ ಅಂತ ಏನಾದ್ರು?
ಈಗ ನೋಡಿ ಒಂದು ಉದಾಹರಣೆಗೆ ಇದು ಇದು ಬಂದು ಫ್ಲೂಟ್, ಫೀಮರ್ ಬೋನ್ ಇದೆಯಲ್ಲ, ಬೇಬಿ ಬೇಬಿ ಕೆ ಇದು ಬೇರು, ಕೇವ್ನಲ್ಲಿರುವಂಥ ಬೇರ್ದು ಇದು ಫೀಮರ್ ಬೋನ್.
ಹಾ, ಹ್ಮ್ ಓ ಓ ಹಾ ಹಾ ಹಾ, ಓ ಬೇಬಿ ಫಿಮ್ ಬೇರು, ಹಾ, ಓಕೆ.
ಫೀಮರ್ ಬೋನಲ್ಲಿ ಫಸ್ಟ್ ಇದು ಇವತ್ತಿಗೂ ಸ್ಲೋವೇನಿಯಾನಲ್ಲಿ ಮ್ಯೂಸಿಯಂನಲ್ಲಿದೆ ಈ flute.
Oh okay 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 baby ಬೇರ್ದು femur ಬೋನ್ದು flute ಅದು.
flute
ಓಕೆ ಫೈನ್. ಇದು ತುಂಬಾ ಹಳೇದು ಅನ್ಸುತ್ತೆ.
ಹಳೇದು ಹಳೇದು According to B B C ಮೂವತ್ತೈದು ವರ್ಷದ
ಹ್ಮ್ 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 ಹಳೆಯ ಫ್ಲೂಟ್ ಸಂಗೀತ ವಾದ್ಯ.
ಫ್ಲೂಟ್ ಸಂಗೀತ ವಾದ್ಯ. ಇವರು ಒಂದು ಸತಿ ಇವರು ಹರಿಪ್ರಸಾದ್ ಚೌರಸಿಯಾ ಬಂದಿದ್ರು ಯಾವುದೋ ಒಂದು ಶಾಲೆಗೆ, ಅವಾಗ ಇದು ತೊಗೊಂಡು ಹೋಗಿದ್ದೆ ನಾನು.
ಹ್ಮ್ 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 ಹ್ಮ್
ಒಂದು ಒಂದು ಪೋರ್ಷನ್ ಮಾತ್ರ ತೊಗೊಂಡೋಗಿದ್ದೆ ನಾನು, ಎಂಬತ್ತು ಪೇಜು ತೊಗೊಂಡೋಗಿಲ್ಲ, ಸುಮಾರು ಒಂದು ಮೂವತ್ತು ಮೂವತ್ತೈದು ಪೇಜ್ ತೊಗೊಂಡೋಗಿದ್ದೆ.
ಹ್ಮ್ ಹ್ಮ್
ತೋರಿಸ್ದೆ, ಏ ಇತ್ನೇ ಸವಿ ಟಿಕೆಟ್ ಟಿಕೆಟೇ ಅಂತಂತಂತಾರೆ ಇದಕ್ಕೆ, ಅಂಚೆ ಚೀಟಿ ಇದಕ್ಕೆ, ಎಲ್ಲಿಂದ ಇದೆಲ್ಲ ಇದು ಮಾಡಿದೆ ಅಂತಂದ್ರು.
ಹ್ಮ್ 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 <laughs> ಓಕೆ.
ಹಿಂಗೆ ಸಂಗ್ರಹ ಮಾಡಿದೆ ಸರ್ ತಾವು ನೋಡ್ಲಿಕ್ಕೆ ಅಂತಂತಂದೆ.
ಹ್ಮ್ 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 ಹ್ಮ್
ಲಾವಿದರ್ ತುಮಾರ ಕಿತಾಬ್ ಅಂತಂದ್ಬಿಟ್ಟು ಒಂದು ಸೈನ್ ಮಾಡಿದ್ರು.
ಹಾ,
ನನ್ನ ಪುಸ್ತಕದಲ್ಲಿ ಇದೆ ಅದು, ಅವ್ರದ್ದು ಅವ್ರದ್ದು ಆಟೋಗ್ರಾಫ್ ಆಗಿರೋದು ಒಂದು ಜಾಗದಲ್ಲಿ ಇದೆ.
ಓಕೆ ಓಕೆ ಫೈನ್. ಈಗ ಈಗ ಎಷ್ಟು ವಿಧದ ನೀವು ಇದುವರೆಗೂ ಈ ಸಂಗೀತದ ಮೇಲೆ ಎಷ್ಟು ವಿಧದ ಇದು ಮಾಡಿದ್ದೀರಾ? ಅಂದ್ರೆ ನಿಮಗೆ ಇನ್ಸ್ಟ್ರೂಮೆಂಟ್ಸು ಮತ್ತೆ ಇನ್ಸ್ಟ್ರೂಮೆಂಟಿಗೆ ಸಂಬಂಧಪಟ್ಟ.
ಎಲ್ ಎಲ್ಲ ಥರದ್ದು ಇಲ್ಲಿವರೆಗೂ ಅಂಚೆ ಚೀಟಿ ಎಲ್ಲೆಲ್ಲಿ ರಿಲೀಸ್ ಆಗಿದೆಯೋ ಅಲ್ಲೆಲ್ಲನೂ ಟಚ್ ಮಾಡ್ಬಿಟ್ಟಿದ್ದೀನಿ.
ಹ್ಮ್ ಹೌದಾ? ಹಾ,
ಅದು ತಂತಿ ವಾದ್ಯನೇ ಇರ್ಬೋದು, ಮೃದ ಇದು ತಬಲಾ ಮೃದಂಗ ಇರ್ಬೋದು, ಅಥವಾ ಇವ ಈ ಕಾಲದಲ್ಲಿ ಬೀಟು ಡ್ರಮ್ ಅಂತಂತಾರಲ್ಲ ಅದು ಇರ್ಬೋದು, ಸ್ಟೀಲ್ ಬ್ಯಾಂಡ್ ಇರ್ಬೋದು, ಎಲ್ಲನೂ ಟಚ್ ಆಗಿದೆ.
ಹ್ಮ್ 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 ಹ್ಮ್
ಇದು ಏಕತಾರ ಅಂತಂತಾರೆ, ಇದು ಎಲ್ಲಮ್ಮ ಎಲ್ಲಮ್ಮ ದೇವಿ ಹತ್ರ ಅದೊಂದು ತಂಬುರಿ ಥರ ಇಟ್ಕೊಂಡು ಹಾಡ್ಕೊಂಡು ಬರ್ತಾರಲ್ಲ ಅದು ಇದೆ.
ಹ್ಮ್ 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 ಓಕೆ, ಎಲ್ಲಮ್ಮ ತಂಬೂರಿ ತರ. ಹೌದು ಹೌದು ಹೌದು.
ಎಲ್ಲ ಥರದ್ದು ಇದೆ, ಇಂಥದ್ದಿಲ್ಲ ಅಂತಂತ ಹೇಳಂಗಿಲ್ಲ ಸರ್,
ಹ್ಮ್ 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 ಓಕೆ. ಅಂದ್ರೆ ಬ- ಇದು ಈ ರೀತಿಯ ನೀವು ಇಷ್ಟು ಕಲೆಕ್ಷನ್ ಮಾಡಿದ್ದೀರಲ್ಲ, ವರ್ಲ್ಡ್ ಅಲ್ಲಿ ನಿಮಗೊಂದು ಅಂದಾಜಿರುತ್ತೆ ಎಷ್ಟು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇದೆ ಅಂತ.
ಇದೆ.
ಹ್ಮ್
ಬಟ್ ಫೋಕ್ ಫೋಕ್ ಇನ್ಸ್ಟ್ರೂಮೆಂಟ್ಸ್ ಇನ್ನೂ ತುಂಬ ಜಾಸ್ತಿ ಇದೆ ಸರ್, ಇನ್ನೂ ಜಾಸ್ತಿ ಇದೆ ಸರ್.
ಜಾಸ್ತಿ ಇರುತ್ತೆ.
ಅದ್ರ ಮೇಲೆ Stamps ಬಂದಿಲ್ಲ, ಹೆಚ್ಚಾಗಿ ಬಂದಿಲ್ಲ, ಇನ್ಮೇಲೆ ಬರಬಹುದು ಅದು.
ಹ್ಮ್ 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 ಹ್ಮ್
ನಮ್ಮಲ್ಲೇನೆ ಇವಾಗ ಶುರು ಮಾಡಿದ್ದಾರೆ ವಾಂಡ್ರಿಂಗ್ ಮಿನಿಸ್ಟ್ರಿಯಲ್ಸ್ ಅಂತ ಅಂದ್ಬಿಟ್ಟು ಒಂದು ಟ್ರೈಬಲ್ ಇದು ಕಡೆಗೆ.
ಓಕೆ.
ಸೊ ಒಂದೊಂದು ಪ್ರಾಂತಕ್ಕೆ ಒಂದೊಂದು ಅಂತ ಮಾಡಿದ್ದಾರೆ ಇತ್ತೀಚೆಗೆನೆ.
ಹ್ಮ್ ಹ್ಮ್ ಹ್ಮ್
ಮಾಡ್ತಾ ಈ ಸ್ಟಾ ಸ್ಯಾಂಡ್ ಆರ್ಟಿಸ್ಟು ಒಬ್ರು ಅದ್ರ ಮೇಲೆ ಬರ್ದಿದ್ರು, ತುಂಬ ದೊಡ್ಡ ಇದನ್ನ ವೀಣೆ ಥರ ತಂಬೂರ ಥರ ಬರ್ ಪಾಟ್ನಾಯ್ಕು ಅಲ್ಲ, ಅದು ಯಾವುದೋ ಒಂದು ಸ್ಯಾಂಡ್ ಇದು ಮಾಡಿದಾಗ ಒಂದು ದೊಡ್ಡ ಕ್ಯಾನ್ಸಲೇಷನ್, ಲಾಂಗೆಸ್ಟ್ ತಂಬೂರ ಅಂತ ಮಾಡಿದ್ರು.
ಹ್ಮ್ ಪಾಟ್ನಾಯಕ್. ಓಕೆ.
ಆ ಥರ ಕ್ಯಾನ್ಸಲೇಷನ್ಸ್ ಎಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಪೋಸ್ಟ್ ಮಾರ್ಕ್ ಅಂತಂದ್ರೆ ಈ ಥರ ಸರ್, ಈ ಥರ ಕ್ಯಾನ್ಸಲೇಷನ್ಸ್ ಇರುತ್ತೆ, ಈ ಥರ ಕ್ಯಾನ್ಸಲೇಷನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
These are known a post marks.
Okay.
ಇದು ಇಲ್ಲದೆ ಹೋದರೆ ನಾವು ನಿಮಗೆ ಫಾರ್ ಎನಿಬಡಿ ಆ ಸ್ಟ್ಯಾಂಪ್ನ ಕಿತ್ತು ಇನ್ನೊಂದು ಕಾಣಿಸ್ಬೋದು, ಬಟ್ ಜನರಲಿ ಅದನ್ನು ಸ್ಟ್ಯಾಂಪ್ ಮಾಡ್ತಾರೆ.
ಹ್ಮ್ ಹೌದೌದು. ಓಕೆ.
ಸೊ ಇದು is known as post marks ಅಂತ, ಅಂಚೆ ಮುದ್ರಣಗಳು ಇವೆಲ್ಲ, ಇವೆಲ್ಲನೂ ಅಂಚೆ ಮುದ್ರಣಗಳು.
ಹಾಂ, ಮುದ್ರಣಗಳು. ಓಕೆ.
ಇದ್ರಲ್ಲಿ ವಿಧ ವಿಧವಾದ ಮುದ್ರಣಗಳು ಬರುತ್ತೆ.
ಹ್ಮ್ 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 ಹ್ಮ್.
ಒಂದು ಉದಾಹರಣೆಗೆ ಇದು ಮೀಟರ್ ಕ್ಯಾನ್ಸಲೇಷನ್ ಅಂತಂತೀವಿ ನಾವು ಇದನ್ನ.
ಹ್ಮ್ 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 ಹ್ಮ್.
ಇದು ನೋಡಿ, ಇದು ಮುದ್ರಣನೇ, ಇದು ಮೀಟರ್ ಕ್ಯಾನ್ಸಲೇಷನ್ ಬಹಳ ದುರ್ಲಭ ಇದು ಸಿಗೋದು ಇದು.
ಓಕೆ. ಓಕೆ. ಹಾಂ.
ಆಮೇಲೆ ಇದು ಅಷ್ಟೇ, ಇದು ನೋಡಿ ಪಿಯಾನೋ ಸಂಬಂಧಪಟ್ಟಿದ್ದು, ಇದು ಒಂದು ಮುದ್ರಣನೇ, ಅಂಚೆ ಮುದ್ರಣನೇ.
ಹ್ಮ್ ಹ್ಮ್ ಹ್ಮ್.
ಇದು ಮೆಷಿನ್ ಕ್ಯಾನ್ಸಲೇಷನ್ ಅಂತಾರೆ.
ಓಕೆ ಓಕೆ.
ಒಂದು ಈ ಸೈಕ್ಲೋಸ್ಟೈಲ್ ಮೆಷಿನ್ ಮೊದಲು ಬರ್ತಿತ್ತಲ್ಲ ಆ ಥರ ಸಮಥಿಂಗ್ ಲೈಕ್ that it ಅದ್ರ ಪಾಸ್ ಆಗುತ್ತೆ ಇದು.
ಹ್ಮ್ ಹ್ಮ್. Okay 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 okay.
ಇದು ಈ ಥರ this is also another ಇದು.
ಹ್ಮ್ ಹ್ಮ್.
ಇದು ಬಂದು ಮ್ಯಾಕ್ಸಿಮ್ ಕಾರ್ಡ್ ಅಂತಂತೀವಿ ಸರ್ ಇದನ್ನ ಇಂಗ್ಲೀಷ್ನಲ್ಲಿ.
ಹ್ಮ್ ಹ್ಮ್.
ಇದು post card, regular post card.
ಓ! Okay.
ಇದು ಇಲ್ಲಿ ಒಂದು ಸ್ಟ್ಯಾಂಪ್ ಅಣಿಸಿದೆ, ಇದ್ರದ್ದೇ ಸ್ಟ್ಯಾಂಪ್ ಇಲ್ಲಿ ಅಣಿಸಿದೆ, ಇಲ್ಲಿ ಕ್ಯಾನ್ಸಲ್ ಆಗಿದೆ ಇದು.
ಹಾಂ.
ಇದಕ್ಕೆ ಮ್ಯಾಕ್ಸಿಮ್ ಕಾರ್ಡ್ ಅಂತಂತಾರೆ. ಇದನ್ನ can I can use it postally. ಇಲ್ಲಿ ಎಲ್ಲಿ ಎಲ್ಲಿಗೆ ಬೇಕಾದ್ರೂ ಕಳಿಸ್ಬೋದು ನಾನು ಇದನ್ನ.
Okay. Okay okay okay. ಓ!
ಈ ಇದು ನಾನು ನಿಮಗೆ ಹಿಂದೆ ಡ್ರೈ ಡೈ ಪ್ರೂಫ್ ಅಂತಂತಂದ್ನಲ್ಲ ಸರ್, ಆರ್ಟಿಸ್ಟ್ ಡೈ ಪ್ರೂಫ್ ಅಂತ.
ಫೈನ್. ಹ್ಮ್. ಹ್ಮ್ ಹ್ಮ್.
ಇದು ಇದು ಆರ್ಟಿಸ್ಟ್ ಇವರು ಫಿಲಿಪಿನ್ ಅಂತ ಮಾಡಿರೋದು, ಅವ್ರು ಮಾಡಿರೋದು ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಇದು ಫೈನಲ್ ಸ್ಟ್ಯಾಂಪು.
ಓಕೆ. ಇದು ಡೈ ಪ್ರೂಫ್.
ಹೌದು, ಇದನ್ನ ನೋಡ್ಕೊಂಡು ಈ ಕಲರ್ ಸರಿ ಹೋಗಲ್ಲ, ಮೋನೋಕ್ರೋಮ್ ಕಲರ್ ಇದು, ಇದು ಸರಿ ಹೋಗಲ್ಲ ಅಂತ ಈ ಕಲರ್ ಬಂದರು.
ಹ್ಮ್ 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 ಹ್ಮ್. ಓಕೆ. ಹೌದು. ಓಕೆ. ಫೈನ್ ಫೈನ್ ಫೈನ್. ಹಾಂ ಹಾಂ.
ಇದು ಬಂದು ಇದರಲ್ಲಿ ಡ್ರಮ್ ವಾದ್ಯ
ಹ್ಮ್. ಓಕೆ ಓಕೆ. ಅದನ್ನ ಆರ್ಟಿಸ್ಟ್ ಮಾಡಿ ಕೊಡ್ತಾರೆ, ಅದನ್ನ ಗೌರ್ಮೆಂಟು ಅದನ್ನ ಆಥರೈಸ್ ಮಾಡಿ ಅದಾದ ನಂತರ ಅದು ರಿಲೀಸ್ ಮಾಡುತ್ತೆ.
ರಿಲೀಸ್ ರಿಲೀಸ್ ಮಾಡಿ
ಓಕೆ. ಎಷ್ಟು ಇಂಪಾರ್ಟೆನ್ಸ್ ಕೊಡ್ ಕೊಡುತ್ತೆ ಗೌರ್ಮೆಂಟ್ ಆದ್ರೂ ಈ ಅಂಚೆ ಚೀಟಿಗಳಿಗೆ, ಯಾವ ರೀತಿಯಾಗಿ ಅಂತ?
ತುಂಬಾ ತುಂಬಾ ಮೊದ್ಲು ಅದೇ ಮಾಧ್ಯಮ ಇದ್ದಿದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕಾಗದ ಬರಿಬೇಕು ಅಂತಂದ್ರೆ ಇವಾಗ ಯಾವ್ದೋ ಒಂದು ಊರಿನಲ್ಲಿ ಏನೋ ಒಂದು ಯಾವ್ದೋ ದೂರದ ಊರಿಗೆ ಕೆಲ್ಸಕ್ಕೆ ಹೋದಾಗ ಮನೆಯವ್ರಿಗೆ ತಿಳಿಸೋದಕ್ಕೆ ಅದು ಒಂದೇ ಮಾಧ್ಯಮ ಇದ್ದಿದ್ದು.
ಹ್ಮ್. ಓಕೆ.
ಅದಾದ ಮತ್ತೆ ಟೆಲಿಗ್ರಾಮ್ ಬಂತು, ಅದಾದ ಮತ್ತೆ ಟೆಲಿಫೋನ್ ಬಂತು, ಟೆಲಿಫೋನ್ ಆದ ಮತ್ತೆ ಲೈಟ್ನಿಂಗ್ ಕಾಲ್ಸು, ಟ್ರಂಕ್ ಕಾಲ್ಸ್ ಶುರು ಆಯಿತು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇವಾಗಂತೂ ವಾಟ್ಸಪ್ ಯುಗ, ಕ್ಷಣದ
<laughs> ಅಲ್ಲ, ನನಗೆ ಅನ್ಸೋದು, ನನಗೆ ಒಂದು ಪ್ರಶ್ನೆ ಮೂಡುತ್ತೆ. ಈಗಿನ ಯುಗದಲ್ಲಿ ನಾನು ಇದ್ರ ಬಗ್ಗೆ ಎಲ್ಲ ಹೊಸದಾಗಿ ಫಸ್ಟ್ ಕೇಳ್ತಾ ಇರೋದು. ಆದ್ರೆ ಆ ಇದು ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ ನಿಮಗೆ ಈಗಿನ ಜನರೇಷನ್ಗಾಗಿರ್ಬೋದು, ಮತ್ತೆ ಈ ಅಂಚೆ ಚೀಟಿ ಸಂಗ್ರಹ ಆಗಿರ್ಬೋದು, ಅಂಚೆ ಚೀಟಿಗಳ ಈ Stamps ಎಷ್ಟು ಇಂಪಾರ್ಟೆಂಟು ಏನು?
ತುಂಬ ಲೈಫಲ್ಲಿ ತುಂಬ ನನಗಂತೂ ತುಂಬ ಇಂಪಾರ್ಟೆಂಟು.
ಹ್ಮ್. ಹ್ಮ್ ಹ್ಮ್.
ಬಟ್ ಈ ಹವ್ಯಾಸನ ಬೆಳೆಸ್ಕೊಂಡು ಹೋದರೆ ತುಂಬ ಜ್ಞಾನ ಜ್ಞಾನಾರ್ಜನೆ ಮಾಡ್ಕೋಬೋದು ಸರ್.
ಹ್ಮ್.
ಅದರಲ್ಲಿ ಅದರಲ್ಲಿ ಎರಡು ಮಾತಿಲ್ಲ, ಭೂಗೋಳ ಆಗ್ಬೋದು, ಆಮೇಲೆ ಯಾತಕ್ಕೋಸ್ಕರ ಸ್ಟ್ಯಾಂಪ್ ಮಾಡಿದ್ವಿ, ಏಕಾಗ್ರತೆ ಬರುತ್ತೆ, ಆಮೇಲೆ ಒಂಥರ ಮೈಂಡ್ ಕಂಪೋಸ್ ಆಗುತ್ತೆ, ಮನಃಶಾಂತಿ ಸಿಗುತ್ತೆ ಕೂತ್ಕೊಂಡು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದ್ರ ಮೇಲೆ ಎಷ್ಟೊತ್ತು ಕೂತ್ಕೊಂಡು ಬೇಕಾದ್ರೂ ಬರಿಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ರಿಸರ್ಚ್ ಮಾಡ್ಬೋದು, ಮೋರ್ ದೆನ್ ಎನಿಥಿಂಗ್ ಎಲ್ಲದಕ್ಕಿಂತ ರಿಸರ್ಚ್ ಮಾಡ್ಬೋದು, ಯಾತಕ್ಕೋಸ್ಕರ ಇದು ಯಾವ ಯಾವ ಊರಲ್ಲಿ ಇದು ಒರಿಜಿನೇಟ್ ಆಯಿತು ಅಂತಂತ.
ಓಕೆ. ಓಕೆ.
ಈಗ ಫ್ಲೂಟ್ ಎಲ್ಲಿ ಒರಿಜಿನೇಟ್ ಆಯಿತು ಅಂತ ಹೇಳ್ತೀರಾ ಸರ್?
<laughs> ನಿಜವಾಗ್ಲೂ ನಮಗೆ ಗೊತ್ತಿಲ್ಲ ಫ್ಲೂಟ್ ಅದು.
ಆಗ ಹೇಳೋಕ್ಕಾಗಲ್ಲ ಸರ್, ಯಾಕಂತಂದರೆ it could be anywhere.
ಹಾ. Anywhere.
ಈ ವೈಲಿನ್ ಮಾತ್ರ ಹೇಳ್ಬೋದು, it's not from here, Italy, ಆ ಥರ ಹಾಗೆ.
ಹಾ ಹಾ. Italy. Okay. ಹಾ. ಓಕೆ.
ಕೆ ಇವು ಒರಿಜಿನ್ ಯಾವಾಗ ಗೊತ್ತಾಗತ್ತೆ, ನಾವು ರಿಸರ್ಚ್ ಮಾಡಿದಾಗಲೇ ಗೊತ್ತಾಗೋದು ಸರ್.
ಓಕೆ ಓಕೆ. ಏನನ್ನ ನೀವು ಗಳಿಸಿದ್ದೀರಾ ಮೇಡಮ್ ಇಷ್ಟು ವರ್ಷಗಳ ಕಾಲದ ನಿಮ್ಮ ಈ ಅಂಚೆ ಚೀಟಿ ಸಂಗ್ರಹದಲ್ಲಿ?
ನಿಮ್ಮ ಪ್ರಕಾರ?
ಒಂಥರ ಜ್ಞಾನಾರ್ಜನೆ ತುಂಬ ಆಗುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್ ಓಕೆ.
ನನಗಂತೂ ತುಂಬ ಮನಸ್ಸಿಗೆ ಆಹ್ಲಾದ ಕೊಡುತ್ತೆ.
ಹ್ಮ್.
ಆ್ಯಂಡ್ then ಇಂಥದ್ದು ಗೊತ್ತು ಇಂಥದ್ದು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಆ ಸಬ್ಜೆಕ್ಟಲ್ಲಿ. ಒಂದು ಪಿ ಹೆಚ್ ಡಿ ಮಾಡ್ಬೋದು ಸರ್, ಯಾವುದಾದ್ರೂ ಒಂದು ಯೂನಿವರ್ಸಿಟಿನಲ್ಲಿ ಇತ್ತು ಅಂದರೆ ಇಷ್ಟು ಮಾತ್ರ ನಾವು ಮಾಡಿದ್ರೆ ಪಿ ಹೆಚ್ ಡಿ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಒಬ್ಬರು ವಯಲಿನಿಸ್ಟು ಏನು ಪಿ ಹೆಚ್ ಡಿ ಮಾಡ್ತಿದ್ದೀರಾ ಅಂತ ಕೇಳಿದ್ರು ನಾನು ನೋಡ್ಬಿಟ್ಟು.
ಹ್ಮ್. ಓಕೆ.
ಸರ್ ಯಾರಾದರೂ ಚಾನ್ಸ್ ಕೊಟ್ಟರೆ ಮಾಡ್ತೀನಿ ಸರ್ ಅಂತಂತಂದೆ ನಾನು.
<laughs> ಆ, ಈ ಅಂಚೆ ಚೀಟಿ ಸಂಗ್ರಹದಲ್ಲಿ ಆ, ಈಗಿನ ನಿಮ್ಮನ್ನ ಯೂತ್ಸ್ ಬಂದು ಕೇಳಿದ ಸಂದರ್ಭದಲ್ಲಿ ಏನನ್ನ ಹೇಳೋದಕ್ಕೆ ಬಯಸ್ತೀರಾ? ಯಾವ ರೀತಿಯಾಗಿ ಹವ್ಯಾಸವನ್ನು ಬೆಳೆಸ್ಕೋಬಹುದು?
ಈ ಈ ಹವ್ಯಾಸನ ಬೆಳೆಸ್ಕೋಬೋದು, ಬಟ್ ಇವಾಗಿನ ಕರಿಕ್ಯುಲಮ್ ತುಂಬ ಜಾಸ್ತಿ ಇದೆ ಓದೋದು, ತುಂಬ ಕಾಂಪಿಟೇಟಿವ್ ವರ್ಲ್ಡ್ ಆಗೋಗಿದೆ ಎಜುಕೇಷನಲ್ಲೂ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಇದು ಹಿಂದಾಗತ್ತೆ ಈಗ.
ಹೌದಲ್ವಾ? ಆ, ಓ, ಈಗ ನೀವು ನಿಮ್ಮನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸಿದ್ದಾರೆ, ಮತ್ತೆ ಅಲ್ಲೂ ಕೂಡ ಕೆಲವೊಂದಷ್ಟು ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗಿದ್ರಿ, ಅಲ್ಲೂ ಕೂಡ ನಿಮ್ಮನ್ನ ರೆಕಗ್ನಿಷನ್ ಸಿಕ್ಕಿದೆ ಅಂತ. ಸೊ ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಅಂತ ಹೇಳ್ಬೋದಾ?
ಆಸ್ಟ್ರೇಲಿಯಾ, ಇಂಡೋನೇಷ್ಯಾ, ಇಂಡೋನೇಷ್ಯಾನಲ್ಲಿ ಜಕಾರ್ತಾಗೆ ಹೋಗಿತ್ತು, ಬಾಲಿಗೆ ಹೋಗಿತ್ತು, ಆಮೇಲೆ ಜರ್ಮನಿ, ಅಮೆರಿಕಾ,
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಈಗ ಇದಕ್ಕೆ ಹೋಗ್ ರೊಮೇನಿಯಾಗೆ ಹೋಗ್ತಾ ಇದೆ ಸರ್.
ರೊಮೇನಿಯಾ, ಓಕೆ. ಅಲ್ಲಿ ಹೆಂಗೆ ಪುಸ್ತಕ ಹೋಗುತ್ತೆ, ಆ ಪುಸ್ತಕನ ಅಲ್ಲಿ ಎಕ್ಸಿಬಿಷನ್ಗೆ ಇಡ್ತಾರ?
ಅದು ಪುಸ್ತಕ ಪುಸ್ತಕ ಹೋಗುತ್ತೆ ಸರ್ ಅದು. ಹಾಂ, ಎರಡು ತಿಂಗಳು ಮುಂಚಿತವಾಗಲೇ ಕಳಿಸ್ಬೇಕು ಅದನ್ನು. ಯಾಕಂದರೆ ಅಲ್ಲಿ ಜೂರಿ ಅಂತಂತೀವಿ ನಾವು, ಜಡ್ಜ್ ಮಾಡೋರು ಇರ್ತಾರೆ, ಅದನ್ನು ಜಡ್ಜ್ ಮಾಡಿ ಅದ್ರ ಮೇಲೆ ಮಾರ್ಕ್ಸ್ ಕೊಡ್ತಾರೆ, ನೂರು ಮಾರ್ಕ್ಸ್ಗೆ ಎಷ್ಟು ಅಂತಂತ.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅರವತ್ತು ಮಾರ್ಕ್ಸ್ ತೊಗೊಂಡ್ರೆ ಒಂದು, ಅರವತ್ತೈದು ತೊಗೊಂಡ್ರೆ ಇದು ಇದು ಈ ಥರ ಹಂಗೆ ಸರ್ಟಿಫಿಕೇಟ್ ಆಫ್ ಪಾರ್ಟಿಸಿಪೇಷನ್ ಇರುತ್ತೆ ಭಾಳ ಕಮ್ಮಿ.
ಹ್ಮ್ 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 ಹ್ಮ್.
ಆಮೇಲೆ ಬ್ರಾನ್ಸು, ಆಮೇಲೆ ಬಂದು ಸಿಲ್ವರ್ ಬ್ರಾನ್ಸು, ಆಮೇಲೆ silver, large silver, vermeil, large vermeil, gold, large gold, ಇಷ್ಟು ಇದಿರುತ್ತೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. Okay okay okay. ಹಾ ಹಾ.
ಅವೆಲ್ಲನೂ ಐದೈದು ಮಾರ್ಕ್ಸ್ ವ್ಯತ್ಯಾಸದಲ್ಲೇ ಚೇಂಜ್ ಆಗೋಗುತ್ತೆ ಸರ್.
ಹಾ ಹಾ.
ಸಿಕ್ಸ್ಟಿ ಮೇಲ್ಪಟ್ಟು ತಗೊಂಡ್ರೆ it automatically changes every five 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 marks change ಆಗುತ್ತೆ.
okay. Okay okay. ಈ ಇದನ್ನ ಯಾವೆಲ್ಲ ಗಣ್ಯ ವ್ಯಕ್ತಿಗಳ ಮುಂದೆ ನೀವು ಪ್ರದರ್ಶನ ಮಾಡಿದ್ದೀರಾ ಮತ್ತೆ ಯಾವೆಲ್ಲ ಗಣ್ಯ ವ್ಯಕ್ತಿಗಳನ್ನ ಮೀಟ್ ಮಾಡೋದಕ್ಕೆ ಸಾಧ್ಯವಾಗಿದೆ ನಿಮ್ಮ ಈ ಒಂದು ಹವ್ಯಾಸದಿಂದ ಅಂತ?
ಗವರ್ನರ್ ಮದ್ರಾಸ್, ತಮಿಳ್ನಾಡು ಗವರ್ನರ್ ಬಂದು ನೋಡಿದ್ದಾರೆ ನಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟು.
ಹ್ಮ್. ಹ್ಮ್.
ಆಮೇಲೆ ಎಸ್ ಎಲ್ ಭೈರಪ್ಪ ರೈಟರ್ ಅವ್ರು ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಶತಾವಧಾನಿ ಗಣೇಶ್ ಅವ್ರು ನೋಡಿದ್ದಾರೆ.
ಗಣೇಶ್, ಓಕೆ.
ಭಾರತೀಯ ವಿದ್ಯಾಭವನದಲ್ಲಿ ಪ್ರದರ್ಶನಕ್ಕಿಟ್ಟಾಗ ಸುರೇಶ್ ಅವರು, ಮತ್ತು ಇನ್ಫೋಸಿಸ್ನವ್ರು ನೋಡಿದ್ದಾರೆ.
ಹ್ಮ್ ಪ್ರದರ್ಶನಕ್ಕೆ ಇಟ್ಟಿದ್ದು. ಹ್ಮ್ ಹ್ಮ್. ಓಕೆ.
ಬಾ ಹಲವಾರು ಗಣ್ಯರು ಸರ್ ಇಂಥದ್ದು ಅಂತೆಲ್ಲ. ಸ ಶೇಷಾಪುರಂ ಸ್ಕೂಲ್ನಲ್ಲಿ ನಲವತ್ತೈದು ದಿನ ಕಾಲ ಇಟ್ಟಿದ್ದೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು ಮತ್ತು ಮ್ಯೂಸಿಷಿಯನ್ಸ್ ಮೇಲೆ.
ಓಕೆ ಓಕೆ.
ಈಗ ಕೋವಿಡ್ ಬರೋಕ್ಕೂ ಮುಂಚಿನ ಮಾತು, ಕೋವಿಡ್ ಬಂದು ಮತ್ತೆ ಅಲ್ಲಿ ಸಂಗೀತ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್ ಹ್ಮ್.
ಈ ಸತಿ ನೋಡ್ಬೇಕೇನಾಗುತ್ತೆ ಅಂತಂತ.
ಹ್ಮ್ ಹ್ಮ್ ಹ್ಮ್.
ಡೋಲ್
ಮತ್ತೆ ಇ- ಇಲ್ಲಿ ತುಂಬಾ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇದೆ.
ಹಾಂ
ಈಗ ಯಾವ್ದಾದ್ರು ಯೂನಿಕ್ ಆಗಿರ್ತಕ್ಕಂಥ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಯಾರು ನಾವು ಇಂಡಿಯಾದಲ್ಲಿ ತುಂಬಾ ಹೊರಗಿಂದು ಇನ್ಸ್ಟ್ರೂಮೆಂಟ್ಸ್ನ ಕೇಳಿರೋದಿಲ್ಲ, ಗೊತ್ತಿರೋದಿಲ್ಲ, ಬಟ್ ಅದರಲ್ಲೂ ಒಂದು ಯೂನಿಕ್ ಆಗಿರೋಂಥದ್ದು ಯಾವ್ದಾದ್ರು ಇಂಡಿಯನ್ ಆರ್ ಎಲ್ಸ್ ಹೊರಗಿಂದು ಆಗ್ಬೋದು.
ಇಂಡಿಯನ್ ಇನ್ಸ್ಟ್ರೂಮೆಂಟಾ ಇದು ಇದರಲ್ಲಿ
ಹ್ಮ್ ಹಾ ಹಾ ಓಕೆ.
ಇವಾಗ ಇದು ಕೃಷ್ಣಂದು. ಇದರಲ್ಲಿ ಅವನು
ಹ್ಮ್ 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 ಓಕೆ. ಏನದು?
ಕಮ್ ಇದು
ಹಾ, ಕ- ವಧೆ, ಕಂಸ ವಧೆ.
ಅಲ್ಲ ಸರ್, ಕಾಳಿಂಗ ಮರ್ದನ, ಕಾಳಿಂಗ ಮರ್ದನ ಜಮುನಾ ಯಮುನಾ ನದಿನ ತೀರದಲ್ಲಿ.
ಹಾ, ಹೇಳಿ. ಕಾ ಹಾ, ಓಕೆ. ಹಾ, ಫೈನ್. ಹ್ಮ್ ಹ್ಮ್
ಇದೊಂದು ಮಗು ಮಾಡಿರೋದು ಸರ್.
ಓ
ಈ ಡಿಸೈನ್ ಮಗು ಮಾಡಿರೋದು, they price ಕೊಟ್ಟಿದ್ದಾರೆ ಇದಕ್ಕೆ.
ಹ್ಮ್ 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 ಓಕೆ
ಇದಕ್ಕೆ no this is known as miniature sheet ಅಂತಂದ್ಬಿಟ್ಟು ಅಂತ.
ಓಕೆ.
ಈ ಆರ್ಡಿನರಿ Stamps ಇವೆಲ್ಲನೂ.
ಹಾ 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 ಸರಿ, ಓಕೆ.
ಇದು ಬಂದು ಸಿಟನೆಂಟ್, ಎರಡು ಜೋಡಿ. ಇದನ್ನ ಸಪ್ರೇಟ್ ಮಾಡ್ಬಿಟ್ರೆ ಇದ್ರ ವ್ಯಾಲ್ಯೂ ಹೊಟ್ಟೋಯ್ತು.
ಓ, ಬ- ಜೋಡಿ ಇರುತ್ತೆ, ಜೋಡಿ ಮೊನೊಕ್ರೋಮ್ ಕಲರ್ಸ್.
ಇವೆ ಇವೆರಡು ಹಿಂಗೆ ಜೋಡಿ ಸೆಟನೆಂಟಾಗಿ ಇಶ್ಯೂ ಮಾಡ್ತಾರೆ, ಅವಾಗ ಅದು ಸೀಟನೆಂಟ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಎಲ್ಲರಿಗಿಂತ ಸುಸರವಾಗಿದ್ದು ಅಂದರೆ ಸ ಫ್ಲೂಟ್,
ಫ್ಲೋಟ್. ಓಕೆ. ಹಾ ಓಕೆ.
ಭಾಳ ಮೆಲೋಡಿ. ಆಮೇಲೆ ಒಂಥರ ಟ್ರಾನ್ಸಿಗೆ ಹೋಗ್ಬೋದು ಒಳ್ಳೆ ಇದನ್ನ ಕೇಳ್ತಾ ಇದ್ರೆ, ಹಾಗೆಲ್ಲ ಮಾಡ್ಬೋದು ಸರ್ ಇದ್ರಲ್ಲಿ.
ಹಾ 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 ಓಕೆ. ಇದರಲ್ಲಿ ಅದೇ ಯುನೀಕ್ ಆಗಿರೋದು ಯಾವ್ದಾದ್ರು ಇದೆಯಾ ಮೇಡಮ್? ಅಂದ್ರೆ ಯುನೀಕ್ ಇನ್ಸ್ಟ್ರೂಮೆಂಟ್ ಅಂತ ಆ,
ನಮ್ಮ ಭಾರತದ್ದೇ ನೋಡ್ಬೇಕು ಅಂತ
ಭಾರತದ್ದು ಅಥವಾ ಹೊರಗಿಂದು ಯಾವ್ದಾದ್ರು?
ಬಹುಶಃ ಅದರಲ್ಲಿದೆ ಅನ್ಸುತ್ತೆ ಸರ್. ಲಾಸ್ಟ್ ಲಾಸ್ಟ್ ನಮಗೆ ಸಿತಾರ್ ತಾವು ನೋಡಿರ್ತೀರಲ್ಲ ಸರ್, ಇದು ಸಿತಾರು.
ಹಾ, ನೋಡಿ. ಹಾ, ಫೈನ್.
ಸಿತಾರ್ ಇದು ಬಂದು ಝೈಲೋಫೋನ್ ಥರನೇ ಇನ್ನೊಂದು ಥರ ಜಾಪನೀಸ್ದು.
ಸಿತಾರ್. ಹ್ಮ್ ಜಾಪನೀಸ್ದು. ಓಕೆ.
ಇದು ಪೋಸ್ಟಲಿ ಕ್ಯಾರಿಡ್ ರಿಜಿಸ್ಟರ್ಡ್ ಕವರ್. ಇದಕ್ಕೆ ಬಹಳ ಮಹತ್ವ ಕೊಡ್ತೀವಿ ನಾವು.
ಹ್ಮ್ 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 ಹ್ಮ್
ಪ್ಲೇನು ಅಂಚೆ ಲಕೋಟೆಗಿಂತ ಈ ಥರ ಬಂತು ಅಂದರೆ ಬಹಳ ಮಹತ್ವ ಇರುತ್ತೆ ಇದರಲ್ಲಿ.
ಓಕೆ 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 okay fine.
ಹಾಗೆ ಇದು ಬಂದು ನಮ್ಮಲ್ಲಿ ಇನ್ಲೈನ್ ಲೆಟ್ರ್ ಇದೆಯಲ್ಲ, ಅದೇ ಥರ ಹೊರಗಿಂದು ಮೈನಮಾರ್ದು ಇನ್ಲೈನ್ ಲೆಟ್ರು.
ಹ್ಮ್ ಹ್ಮ್
ಇದು ಸಂಗೀತ ವಾದ್ಯ ಇದೆ ಇದರಲ್ಲಿ.
ಹ್ಮ್ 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 ಓ
ಇದು ಚರ್ಚ್ಗಳು ಮೊದಲು ಇತ್ತಲ್ವ ಸರ್, ಪ್ರೀ ಇಂಡಿಪೆಂಡೆನ್ಸ್ ಏರಾನಲ್ಲಿ ಚರ್ಚ್ಗಳಿತ್ತು.
ಹ್ಮ್ ಹ್ಮ್ ಹೌದು.
ಆ ಚರ್ಚ್ಗಳಲ್ಲಿ ಇದು ವಾದ್ಯಗಳಿದೆ. ಉದ್ದದ ರಾಡ್ ಥರ ಒಂದು ಬರುತ್ತೆ ನೋಡಿ, ಇದು ಬಂದು ಇದಕ್ಕೆ ಸ್ಟ್ರಿಂಗ್ಸ್ ಥರ.
ಹ್ಮ್ ಹ್ಮ್ ಹೌದೌದು, ವಿತ್ ಸ್ಟ್ರಿಂಗ್ಸ್. ಹಾ,
ಅದು ಕೀಬೋರ್ಡ್ ಕೊಟ್ಬಿಟ್ಟು ಇದನ್ನ these are known as church organs ಅಂತ ಅಂದ್ಬಿಟ್ಟು ಅಂತ.
ಓಕೆ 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 fine.
ಇದ್ರ ಮೇಲೆ ಒಂದು ದೊಡ್ಡ ಇದೇ ಮಾಡ್ಬೋದು, ರಿಸರ್ಚ್ ಮಾಡ್ಬೋದು,
ರಿಸರ್ಚ್ ಮಾಡ್ಬೋದು. ಓಕೆ, ಅಂದ್ರೆ ಪ್ರೀ ಇಂಡಿಪೆಂಡೆನ್ಸು ಮೋಸ್ಟ್ಲಿ ಅದು ವೆಸ್ಟರ್ನ್ ಇದರಿಂದ ಬಂದಿರತಕ್ಕಂಥದ್ದು.
ಮಾಡು ಮಾಡ್ಬೋದು ಸರ್ ಅದನ್ನ.
ಓಕೆ, ಫೈನ್ ಫೈನ್.
ಇದು ನೀವು ಶಿಳ್ಳೆ ಹೊಡಿತೀರಾ, ಅದೇ ಥರ ಪಕ್ಷಿನಲ್ಲೂ ಶಿಳ್ಳೆ ಹೊಡಿತೀರಾ.
ಹ್ಮ್ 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 ಬಿಸಿ.
ಇದು ನೋಡಿ, ಇದು ಶಿಳ್ಳೆ ಹೊಡಿಯೋದು ಇದು
ಹಾ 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 ಓಕೆ, ಅದೊಂದು ಪಕ್ಷಿನಾ?
ಆ ಪಕ್ಷಿ ಥರನೇ.
ಹಾ ಹಾ ಓಕೆ.
ಇದು ಒಂದು ಅಕ್ರಿನೋ ಅಂತಂತೀವಿ ನಾವು ಇದನ್ನ, ಇದ್ರ ಹೆಸರು.
ಹ್ಮ್ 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 ಓಕೆ ಓಕೆ.
ಬಟ್ ಶಿಳ್ಳೆ ಹೊಡೆಯೋದು
ಶಿಳ್ಳೆ ಹೊಡಿಯುತ್ತೆ. ಹಾ ಹಾ.
ಇದು ಬಾಯಿನಲ್ಲಿ ಇಟ್ಕೊಂಡು ನೋಡಿ ಎಷ್ಟು ಒಳ್ಳೆ ಬಾಲ್ ತರ ಕಾಣಿಸುತ್ತೆ.
ಮೌ ಮೌತ್ ಆರ್ಗನ್ ಥರ. ಹ್ಮ್ ಹ್ಮ್ ಹೌದೌದು.
ನೀವು ಬಾಯಿನಲ್ಲಿ ಇಟ್ಕೊಂಡ್ರು ಏನೋ ಊದ್ತಾ ಇದ್ದಾನೆ ಅಂತ. ದಿಸ್ ಇಸ್ ಅಕ್ರಿನೋ ಅಂತಂತೀವಿ ನಾವು.
ಹಾ, ಓಕೆ.
ವಿಧ ವಿಧವಾದದ್ದು ಸರ್, ಇಂಥದ್ದು ಅಂತಂತ ಹೇಳಂಗಿಲ್ಲ, ಇಂಥದ್ದು ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ.
<laughs> ಹಾ.
But this is another C tenant sir.
Hmm hmm hmm
ವರ್ಟಿಕಲ್ ಸೀಟ್ ಏನಿದೆ ಅವಾಗಲೇ ನಿಮಗೆ ಹಾರಿಜಾಂಟಲ್ ತೋರಿಸಿದೆ, ಇವಾಗ ವರ್ಟಿಕಲ್ ತೋರಿಸ್ತಾ ಇದೆ.
ಓಕೆ, ಹಾರಿಸಾಂಟಲ್ ತೋರಿಸಿದ್ರಿ. ಓಕೆ.
ಇದನ್ನ ಯಾಕೆ ಇಲ್ಲಿ ಹಿಂಗೆ ಡಿಜಿಟಲ್ ತೋರಿಸಿದೆ ಅಂದ್ರೆ ಇಲ್ಲಿ ಕ್ಯಾನ್ಸಲೇಷನ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರಿಂಟ್ ಮಾಡಿದ್ದೀನಿ ಸರ್. ಅದನ್ನ ಎಲ್ಲ ಕಾಣಿಸುತ್ತೆ ಎತ್ತಿ ನಾನು ಸ್ವಲ್ಪ ಸ್ಪೇಸ್ ಚೆನ್ನಾಗಿರ್ಲಿ ಅಂತಂತ ಮಾಡಿದೆ ಅದನ್ನ.
ಹ್ಮ್ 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 ಫೈನ್.
ಇದು ಇದು ನೋಡಿ, ಇದು ಇದು ಒಂಥರ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇದು ನೋಡಿ, ಆಟದ ಸಾಮಾನು ಥರ ಕಾಣಿಸುತ್ತೆ.
ಹ್ಮ್ ಹ್ಮ್ ಓಕೆ.
ಇದು ಆಟದ ಸಾಮಾನು, ಇದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್, ಎರಡನ್ನೂ ಸೇರಿಸಿ ಮಾಡ್ಬಿಟ್ಟಿದ್ದಾರೆ.
ಹೌದು. ಹಾಂ, ಮ್ಯೂಸಿಕಲ್.
ಇದು ಆಸ್ಟ್ರೇಲಿಯನ್ ಅಬಾರ್ಗಿನಲ್ ಕಲ್ಚರ್ ಕೇಳಿರ್ಬೇಕಲ್ಲ ತಾವು, ಅದ್ರಲ್ಲಿ ಮಾಡಿರೋದು ಇದು.
ಹ್ಮ್ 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 ಓಕೆ.
ಅವ್ರುಗಳು ಅದ್ರದ್ದು ಒಂದು ಎಲ್ಲೋ ಇದೆ ಎಕ್ಸಿಬಿಟ್ನಲ್ಲಿದೆ, ಅದು ಎಂಥದ್ದು ಅಂತಂದು ಹೇಳಂಗಿಲ್ಲ.
ಹ್ಮ್ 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 Okay, fine. ಅಂದ್ರೆ ನಿಮಗೆ ನನಗೆ ನನಗೆ ಒಂದು ವಿಚಾರ ಗೊತ್ತಾಗಿದೆ ಏನಂತಂದ್ರೆ, ನಿಮಗೆ ಬೇರೆ ಬೇರೆ ಕಲ್ಚರ್ಸ್ ಆಗಿರ್ಬೋದು, ಆ ಕಲ್ಚರಲ್ಲಿ ಬಂದಂತ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬಹುದು, ಎಲ್ಲವೂ ಕೂಡ ಅದ್ರ ಬಗ್ಗೆ ಜ್ಞಾನ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು
ನಿಮಗೆ ಯಾ ಯಾವುದು ಯಾವುದೇ ಒಂದು ಇನ್ಸ್ಟ್ರೂಮೆಂಟ್ ಬಗ್ಗೆ ಕೇಳಿದ್ರು ಕೂಡ ನಿಮಗೆ ತಕ್ಷಣ ಹೇಳ್ಬೋದು. ಆ ರೀತಿ ಎಲ್ಲವೂ ಕೂಡ ಜ್ಞಾನಾರ್ಜನೆ ಆಗುತ್ತೆ.
ಹೌದು. ಅದ್ರ ಮೇಲೆ ಇವಾಗ ಒಂದು ಪುಸ್ತಕ ಬರ್ದಿದ್ದೀನಿ, ಹಾರ್ಮೋನಿಯಸ್ ಹೊರೈಸನ್ಸ್ ಅಂತ ಅಂತ ಅದ್ರ ಹೆಸರು.
ಓಕೆ. ಓ ಸೂಪರ್. ಹಾಂ ಹಾಂ.
ಇದು ಕಂಪ್ಲೀಟ್ಲಿ ಸಂಗೀತವಾದ್ಯದ ಮೇಲೇನೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ವರೆಗೂ ತೊಗೊಂಬಂದ್ಬಿಟ್ಟಿದ್ದೀನಿ ಈ ಪುಸ್ತಕನ.
ಓಕೆ. ಓ ಓಕೆ.
ನೂರೆಂಟು ಪೇಜ್ ಇದೆ. ನಾ ಕೇವಲ ಎರಡೂವರೆ ತಿಂಗಳಲ್ಲಿ ಮಾಡಿ ಮುಗಿಸ್ದೆ ಇದನ್ನ.
ಹಾಂ,
ಒಂದು ಹಠಕ್ಕೆ ಕರ್ನಾಪೆಕ್ಸಿಗೆ ಸೇರ್ಕೋಬೇಕು ಇದು ಅಂತಂದ್ಬಿಟ್ಟು ಅಂತ ಮಾಡಿದೆ ನಾನು.
ಸೂಪರ್ ಸೂಪರ್. ನೋಡ್ಬೋದಾ? ಹಾಂ, ಓಕೆ.
ನೋಡ್ಬೋದು.
ಹಾರ್ಮೋನಿಯಸ್ ಹೊರೈಸನ್ಸ್ ತುಂಬ ಭಾರ ಇದೆಯಲ್ಲ ಮೇಡಮ್. ಯಾ, ಇದರಲ್ಲೂ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆನೆ, musical instruments of the future.
ಹೌದು, Future
Hmm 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 ಈಗ ಈ ನಿಮ್ಮ ಹಿಂದಿನ ಇನ್ಸ್ಟ್ರೂಮೆಂಟ್ಸ್ ಇಂದ ಹಿಡಿದು ಫ್ಯೂಚರ್ ಇನ್ಸ್ಟ್ರೂಮೆಂಟ್ಸ್ ತನಕ.
ಫ್ಯೂಚರ್ವರೆಗೂ ಇದೆ ಸರ್.
ಅದೇ ನಿಮಗೂ ಕೂಡ ವೀಕ್ಷಕರಿಗೂ ಕೂಡ ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಏನು, ಯಾವ್ಯಾವ ದೇಶದಲ್ಲಿ ಏನು, ಯಾವ ರೀತಿ ಇರುತ್ತೆ ಅಂತಂದರೆ ನೀವು ಹಾರ್ಮೋನಿಯಸ್ ಹೊರೈಸನ್ಸ್ ಅಂತ ಮೇಡಮ್ ಬರೆದಿರೋ ಬುಕ್ಕನ್ನು ತಗೋಬೋದು.
ಇದು ಇಂಟರ್ವ್ಯೂ ಮುಗಿಸೋಕ್ಕೂ ಮುಂಚೆ ನಾನು ಒಂದು ಸಣ್ಣದು ನಂದು ಪರ್ಸ್ನಲ್ ಹೇಳ್ತೀನಿ ನಾನು.
ಹ್ಞೂ ಹೇ ಹೇಳಿ ಹೇಳಿ ಹೇಳಿ.
ಇದು ನನಗೊಂದು ಅವಕಾಶ ಕೊಟ್ಟರು ಇಂಡಿಯಾ ಪೋಸ್ಟ್ನವ್ರು, ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟು, ನಮ್ಮ ಪ್ರಧಾನಮಂತ್ರಿಯವ್ರನ್ನ ಮೀಟ್ ಮಾಡಲಿಕ್ಕೆ.
ಹ್ಞೂ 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 ಹೇಳಿ. ಓ <laughs> ಓಕೆ.
ಅದನ್ನ ಇಲ್ಲಿ ಮೀಟ್ ಮಾಡಿದ್ದೀನಿ ನಾನು ಅವ್ರನ್ನ. ಇದೇ ಸಂದರ್ಭದಲ್ಲಿ ಮೇಲ್ಗಡೆ ಆ ಸ್ಟ್ಯಾಂಪ್ ಇದೆ,
ಹ್ಞೂ ಆ ಆ ಇದನ್ನ ಹೇಳ್ಬೋದಾ, ಮೂಮೆಂಟನ್ನ ಹೇಳ್ಬೋದಾ, ಏನಕ್ಕೆ ಏನು ಅಂತ?
ಮೇಲ್ಗಡೆ ರಾಮಾನುಜಾಚಾರ್ಯರ ಸ್ಟ್ಯಾಂಪ್ ಇದೆ ನೋಡಿ, ನಾಲ್ಕು ಅಂಚೆ ಚೀಟಿ ಅಂಟಿಸಿದೆ ಮೇಲೆ ಇಟ್ಟಿದ್ದೀನಿ.
ಹೌದೌದು ಹೌದು.
ಆ ರಿಲೀಸ್ ಸಂದರ್ಭದಲ್ಲಿ ನಾನು ಹೋಗಿದ್ದೆ ಕರ್ನಾಟಕದಿಂದ.
ಓಕೆ.
ನಾನು ಒಬ್ಳೆ ಫಿಲಾಟ್ಲಿಸ್ಟು, ಹೆಮ್ಮೆಯಿಂದ ಹೇಳ್ಕೊಬೋದು ನಾನು ಒಬ್ಳೆ ಹೋಗಿದ್ದು ಅಂತಂತ.
ಹಾಂ, ಓಕೆ.
ಬೆಳಗ್ಗೆ ಹೋಗಿ ಸಂಜೆ ಮತ್ತೆ ಹಿರಿದು ತಿರುಗಿದೆ ನಾನು.
ಹ್ಞೂ ಹ್ಞೂ
ಆವಾಗ ನನಗೆ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಿಂದ ಫೋನ್ ಬಂತು, ನೀವು ನಾಳೆನೇ ಹೊರಟು ಬರಬೇಕು, ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಅವರು ಸ್ಟ್ಯಾಂಪನ್ನ ರಿಲೀಸ್ ಮಾಡ್ತಾರೆ, ನಿಮಗೆ ಆಹ್ವಾನ ಕೊಡ್ತಾ ಇದೀವಿ ನಾವು, ಇಲ್ಲೇ ಬಂದು ತಗೊಳ್ಳಿ ನೀವು ನಿಮ್ಮ ಇನ್ವಿಟೇಷನ್ನ ಅಂತಂತಂದ್ರು.
ಹ್ಞೂ ಹ್ಞೂ ಓ ಹಾಂ,
ಆಯಿತು ಅಂತಂದ್ಬಿಟ್ಟು ಹೊರಟೆ, ಹೋದೆ.
ಓಕೆ. ಹ್ಞೂ
ಭಾಳ ಹತ್ರದಿಂದ ಅವ್ರನ್ನ ನೋಡಿದೆ ಅಷ್ಟೇ ಅಂದ್ಕೊಂಡು ಅದೊಂದು ಅವಕಾಶ ಸಿಕ್ತದು.
ಓಕೆ ಓಕೆ. ಅವಕಾಶ ಸಿಕ್ಕಿದೆ ನಿಮಗೆ. ಕೊನೆಯದಾಗಿ ನಿಮ್ಮ ಇಷ್ಟು ವರ್ಷಗಳ ಜರ್ನಿ ಮತ್ತೆ ಈ ಒಂದು ಕಲೆಕ್ಷನ್ ಎಲ್ಲವನ್ನು ಕೂಡ ಒಂದ್ಸಲ ಹಿಂದೆ ತಿರುಗಿ ನೋಡಿದಾಗ ಏನು ಅನ್ಸುತ್ತೆ?
ವೆಲ್, ಇನ್ನೂ ಇನ್ನಷ್ಟು ಮಾಡ್ಬೋದು ಅನ್ಸುತ್ತೆ.
ಓ ಓಕೆ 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 ಹಿಂದೆ ನೋಡಿದ ತಕ್ಷಣ ಇನ್ನೂ ಮಾಡಕ್ ತುಂಬಾ ಮಾಡ್ಬೋದು ಅನ್ಸ ಹ್ಮ್
ಇದು ಇಲ್ಲಿಗೆ ನಿಲ್ಲಿಸ್ಕೊಡ್ದು ಇನ್ನೂ ಮಾಡ್ಬೋದು ಅಂತಂತ. ಯಾಕಂದ್ರೆ ಮನುಷ್ಯ ಯಾವಾಗ್ಲೂ ಆ ಕುತೂಹಲದಲ್ಲೇ ಹೋಗ್ತಾ ಇರ್ಬೇಕು, ಇನ್ನ ಏನ್ ಮಾಡ್ಬೋದು ಏನ್ ಮಾಡ್ಬೋದು ಅಂತಂತ.
ಹ್ಮ್ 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 ಹ್ಮ್
ಒಂಥರ ತುಂಬಾ ಪೀಸ್ ಆಫ್ ಮೈಂಡ್ ಕೊಡುತ್ತೆ ಇದು ಮಾಡ್ತಾ ಹೋಗ್ತಾ ಇದ್ರೆ ನಾನು.
ಓಕೆ ಓಕೆ ತುಂಬ thanks madam ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ. ಮತ್ತು ಅಂಚೆ ಚೀಟಿ ಸಂಗ್ರಹದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ ಮತ್ತು ನಿಮ್ಮ ಸಂಗ್ರಹದ ಕುರಿತಂತೆ ನಮ್ಮೊಂದಿಗೆ ನಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀರಾ. ಇದರಿಂದ ಕೆಲವೊಂದಷ್ಟು ಮಂದಿಗೆ ಇದರಲ್ಲಿ ಆಸಕ್ತಿ ಇರ್ತಕ್ಕಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಧನ್ಯವಾದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
ನಿಮಗೂ ಧನ್ಯವಾದ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Karnataka. ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.